ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಈ ಮಡೆನೂರು ಮನು ಅಂತ ಒಬ್ಬ ವ್ಯಕ್ತಿ ನಮ್ಮ ಗಣ್ಯ ಆರ್ಟಿಸ್ಟ್ಗಳ ಬಗ್ಗೆ, ಕಲಾವಿದರ ಬಗ್ಗೆ ಏನೋ ವಾಯ್ಸ್ ನೋಟ್ ಬಿಟ್ಟಿದ್ದಾರೆ. ಅದನ್ನ ಖಂಡಿಸಿ ಸುಮಾರು ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಅವರ ಅಭಿಮಾನಿಗಳು ನಮಗೆ ಇಲ್ಲಿ ಬಂದು ಧಮಕಿ ಹಾಕ್ತೀವಿ, ಇದು ಮಾಡ್ತೀವಿ, ನೀವೇನ್ ಮಾಡ್ತಾ ಇದ್ದೀರಾ ಫಿಲಿಂ ಚೇಂಬರ್ ಅವರು ಅಂತೇಳಿ ನಮ್ಗೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಇವತ್ತಿನ ದಿನ ನಮ್ಮ ಎಲ್ಲ ಅಂಗ ಸಂಸ್ಥೆಯವ್ರನ್ನು ಇಲ್ಲಿ ಕರೆದು ಚರ್ಚೆ ಮಾಡಿದ್ವಿ. ಎಲ್ಲರೂ ಬಂದಿದ್ದಾರೆ. ನಮ್ಮ ಟಿವಿ ಚಾನೆಲ್ ಅಸೋಸಿಯೇಷನ್ ನಮ್ಮ ರವಿ ಅವರು, ನಿರ್ದೇಶಕರ ಸಂಘದ ವಿಶ್ವನಾಥ್ ಅವರು, ನಿರ್ಮಾಪಕರ ಸಂಘದ ಬನಕರ್ ಅವರು, ಹಾಗೂ ಪ್ರದರ್ಶಕರ ಸಂಘದ ನಮ್ಮ ಕೆ ವಿ ಚಂದ್ರಶೇಖರ್ ಸಾಹೇಬರು, ಹಾಗೂ ಒಕ್ಕೂಟ ಎಡಿಟ್ ಎಡಿಟರ್ ಅಸೋಸಿಯೇಷನ್ ವಿತರಕ ಸಂಘದವರು ಬಂದಿದ್ದಾರೆ, ಎಡಿಟರ್ ಅಸೋಸಿಯೇಷನ್ ಅವರು ಬಂದಿದ್ದಾರೆ. ಎಲ್ಲರೂ ಎಲ್ಲ ಅಂಗ ಸಂಸ್ಥೆಗಳು ಇಲ್ಲಿ ಬಂದು ಮಾತಾಡಿದ್ವಿ ಇಷ್ಟೊತ್ತು. ಅವರೆಲ್ಲರೂ ಒಂದೇ ಒಂದು ಹೇಳ್ತಾ ಇದ್ದಾರೆ, ಇವನು ಎಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ಎಲ್ಲ ರಂಗದಲ್ಲೂ ಎಲ್ಲೂ ಇವನಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪರೇಷನ್ ಮಾಡಬೇಕು ಅನ್ನೋದನ್ನ ಎಲ್ಲರೂ ಎಲ್ಲರೂ ಒಂದೇ ಒಗ್ಗೂಡಲಿಂದ ಹೇಳಿದ್ದಾರೆ. ಅವನು ಮಾಡಿರೋದು ಭಾರಿ ತಪ್ಪು. ನಾವು ನಮ್ಮ ಚೇಂಬರ್ ಕಡೆಯಿಂದ ಇವತ್ತಿನ ದಿನ ಒಂದು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ವಿ. ಹಾಗೂ ನಾವು ಅವರು ಯಾರ್ಯಾರು ಬಳಸ್ಕೊಳ್ತಾ ಇದ್ರು ಅವರೆಲ್ಲರೂ ಅವನು ಏನು ಇವತ್ತಿನ ದಿನ ಮಾಡಿದನಲ್ಲ ತಪ್ಪು, ಅದು ಮುಕ್ತರಾಗೋವರೆಗೂ ಕೋರ್ಟಲ್ಲಿ ಇದೆ, ಆಲ್ರೆಡಿ ಅವ್ರಿಗೆ ಇದೆ, ಆಲ್ರೆಡಿ ಜೈಲಲ್ಲಿದ್ದಾರೆ. ಆ ಮನುಷ್ಯ ಏನು ನಾವು ಕೇಸ್ಗೆಲ್ಲ ಆಗ್ತಾ ಇದ್ದಲ್ಲ, ಅದರಲ್ಲಿ ಮುಕ್ತನಾಗೋವರೆಗೂ ಯಾವುದೇ ರೀತಿಯ ನಮ್ಮ ಎಲ್ಲ ಅಂಗಸಂಸ್ಥೆಗಳು ಅವ್ರಿಗೆ ಸಹಕಾರ ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತಿಂದ ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ತಾ ಇದ್ವಿ. ಯಾವುದೇ ರೀತಿಯ ಅವರು ಇಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಂಗಿಲ್ಲ. ಕಿರುತೆರೆ ಸೇರಿ ಕಿರುತೆರೆ ಸಂಸ್ಥೆಯ ಅಧ್ಯಕ್ಷರು ಬಂದಿದ್ದಾರೆ, ರವಿ ಅವರು. ಎಲ್ಲರೂ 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 ಒಂದು ಒಟ್ಟಿಗೆ ನಮ್ಗೆ ಏನು ಇವತ್ತು ನಮ್ಮ ನಾಯಕನ ಬಗ್ಗೆ ಮಾತಾಡಿದಾರಲ್ಲ, ಅದು ಸರಿಯಲ್ಲ ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಹಾಗೆ ಬೇರೆ ನಮ್ಮ ಅಂಗಸಂಸ್ಥೆ ಬೇರೆ ಸಂಸ್ಥೆಗಳವರೆಲ್ಲರೂ ನಾಳೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಮೊದಲನೇ ನಮ್ಮನ್ನೆಲ್ಲ ಕರೆದು ಇದನ್ನ ಮಾಡ್ತಾ ಇದ್ವಿ. ಏನಾರ ಇದ್ರೆ ಕೇಳಿ.
ನಿರ್ದಿಷ್ಟ ಅವಧಿ ಇದೆಯಾ ಸರ್? ನಿರ್ದಿಷ್ಟ ಅವಧಿನ ಅಥವಾ ಕಂಪ್ಲೀಟ್ ಇಂತಿಷ್ಟು ಅವಧಿ ಅಂತಿದೆಯಾ ಸರ್, ಇಂತಿಷ್ಟು ವರ್ಷ ಅಂತ?
ಇಲ್ಲ ಇಲ್ಲಮ್ಮ, ನಮ್ಮ ಈಗ ಏನು ನಾವು ನಾವು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ವಲ್ಲ, ಅವೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ಬೇಕಪ್ಪ.
ಕಾನೂನಲ್ಲಿ ಏನಾಗುತ್ತೋ ತೀರ್ಮಾನ ಅದು
ತೀರ್ಮಾನ ಅದೆಲ್ಲ ಮಾಡ್ಕೊಂಡು ಬರ್ಲಿ.
ಆಡಿಯೋ ಅವ್ರದೇ ಅನ್ನೋದಕ್ಕೆ ಕನ್ಫರ್ಮೇಶನ್ ಏನಾದ್ರು ತಗೊಂಡಿದ್ದೀರಾ ಸರ್?
ಇಲ್ಲಮ್ಮ ಇಲ್ಲಮ್ಮ, ಅದು
ಎನ್ನಲಾದ ಎನ್ನಲಾದ ಅವರ ವಾಯ್ಸ್ ಎನ್ನಲಾದ ಅಂತ ನಾವು ಸುದ್ದಿ ಕೊಡ್ತಾ ಇದ್ದೀವಿ.
ಮಾತಾಡ್ತೀನಿ.
ಅದು ಕನ್ಫರ್ಮ್ ಹಾಗಾದ್ರೆ ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರು.
ನಿಮ್ಮ ಸುದ್ದಿಯ ಆಧಾರದ ಮೇಲೆ ನಾವು ಈ ತರ
ಸೋಷಿಯಲ್ ಮೀಡಿಯಾದಿಂದ ನಾವು ಕೇಳಿಸ್ಕೊಂಡು ಅದನ್ನ ಇದು ಮಾಡ್ತಾ ಇದ್ವಿ.
ಇಲ್ಲ ಇಲ್ಲ, ಅದು ಪೊಲೀಸು ಇದಕ್ಕೆ ಅವರು ಅದನ್ನ ಕ್ರಮ ಅವರು ತಗೊಳ್ತಾರೆ, ಅದನ್ನ ನಾವು ಮಾಡೋದಲ್ಲ, ಅವರು ಅದನ್ನ ಮಾಡ್ತಾರೆ. ಮಾಡಿದ ಮೇಲೆ ನಿಜಾಂಶ ಗೊತ್ತಾಗುತ್ತೆ. ಕೊಡಿ.
ಈಗ ಅವರು ಹೊರಗಡೆ ಬಂದು ಕ್ಷಮೆ ಈಗ ಅವ್ರು ಹೊರಗಡೆ ಬಂದು ಕ್ಷಮೆ ಕೇಳಿದ್ರೆ ಅಸಹಕಾರ ವಿರುದ್ಧ ನಿಂತ ಬರ್ತೀರಾ?
ಗೋವಿಂದನ್ ಅವ್ರು ಮಾತಾಡ್ತಾರೆ. ಇಲ್ಲ ಇಲ್ಲ, ಈಗ ಕೋರ್ಟಲ್ಲಿ ತೀರ್ಮಾನ ಆಗ್ಬೇಕಲ್ಲ, ಏನ್ ಕಂಪ್ಲೇಂಟ್ಗಳಾಗಿದೆ ಅವನು ಏನ್ ಎಲ್ಲಾರು ಸುಮಾರು ಜನ ಆಗ್ತಾ ಇದ್ದಾರೆ, ನೂರಾರು ಜನ ಕೇಸ್ಗಳಾಗ್ತಾ ಇದ್ದಾರೆ.
ಅದು ಮುಂದಿನ ದಿನಗಳ ತೀರ್ಮಾನ
ಸರ್, ಕಲಾವಿದರ ಕಲಾವಿದರ ಬಗ್ಗೆ ಕಲಾವಿದ ಮಾತಾಡ್ತಾರೆ.
ಅದ್ರ ಹೌದು
ಕಲಾವಿದರ ಸಂಘನೇ ಇಲ್ಲ. ಏನ್ ನಿರ್ಧಾರವಾಗುತ್ತೆ, ಏನಾಗುತ್ತೆ, ಏನ್ ನಡೀತಿದೆ ವಾಣಿಜ್ಯ ಮಂಡಳಿ?
ಸರ್, ಅವ್ರಿಗೂ ಕರೆದ್ವಿ, ಅವರು ನೀವೇನು ತೀರ್ಮಾನ ತಗೋತೀವೋ ಅದ್ರದ್ದು ಬದ್ಧವಾಗಿರ್ತೀವಿ ಅಂತ ಹೇಳಿ ನಮ್ಮ ದೊಡ್ಡಣ್ಣ ಅವ್ರು ಹೇಳಿದ್ದಾರೆ ನಿಮ್ಮಲ್ಲಿ.
ಸರ್. ಸರ್ ಹ್ಮ್
ಎಲ್ಲ ಮಾತೃ ಸಂಸ್ಥೆ ಅಂಡರ್ಲೇ ಇರುತ್ತೆ.
ಮತ್ತೆ ಇದ್ರಲ್ಲಿ
ಸರ್ ಈಗ ಎಲ್ರಿಗೂ ನಮಸ್ಕಾರ. ಕಮಲ ಕಮಲ್ ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಅಂದ್ರೆ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜೋಗಿ ಮತ್ತೆ ನನಗೂ ಸುಮಾರು ಮೂವತ್ ಮೂವತ್ತೈದು ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದ್ವಿ.
ಹಾ,
ಮೂರು ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನು?
ಅದಕ್ಕೆ ಒಂದು ನಿಮಿಷ
ಆ ಸಿನಿಮಾಗೋಸ್ಕರ ಮಾಡ್ಬೇಕಾ? ಕನ್ನಡ ಸಿನಿಮಾಗಳಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ಇಲ್ಲ, ಒಂದ್ ನಿಮಿಷ ಹೇಳ್ಕೊಡ್ತೇನೆ. ಅದಕ್ಕೆ ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ, ಯಾರಿಗೆ ನಾವ್ ಯಾರು P R O Venkatesh fix ಮಾಡಿದ್ವು ಅವ್ರಿಗೆ ಕೇಳಿದೆ, ಹನ್ನೆರಡು ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ಇದನ್ನ ಪ್ರೀ ಫೋನ್ ಯಾಕೆ ಮಾಡಿದ್ರಿ ಅಂತ.
ಕೇಳಿ ಕೇಳಿ
ಅವ್ರು ಒಂದು ಮಾತು ಹೇಳಿದ್ರು, ಸರ್ ಗೊತ್ತಿಲ್ಲ, ನಾನು ಹನ್ನೆರಡುವರೆಗೆ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲ ಹಾಸನ್ ನಾಲ್ಕು ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವ್ ಯಾರು ಬರಲ್ಲ, ದಯವಿಟ್ಟು ಅದನ್ನ ಪ್ರೀ ಫೋನ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವ್ ಅಲ್ಲಿ ಹೋಗ್ಬೇಕು ಅಂತ ಅವ್ರು ಹೇಳಿದ್ರು ಸರ್, ಅದಕ್ಕೋಸ್ಕರ ಪ್ರೀ ಫೋನ್ ಮಾಡಿದೆ ಅಂತ ಹೇಳಿದ್ರು.
ಸರ್, ನೀವ್ಯಾಕೆ ಪ್ರಿಪೇರ್ ಮಾಡಿದ್ರಿ?
ಇದು ಸತ್ಯ.
ಆ ಸಿನಿಮಾಗೋಸ್ಕರ ಪ್ರಿಪೇರ್ ಮಾಡುವಂತ ಅವಶ್ಯಕತೆ ಇತ್ತ? ಹಾಗಾದ್ರೆ
ಇಲ್ಲ ಸರ್, ನಾವು ಮಾಡಿಲ್ಲ
ಅಲ್ಲ, ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಬೇರೆ ಭಾಷೆ ಸಿನಿಮಾಗಳಿಗೋಸ್ಕರ ಇಷ್ಟೆಲ್ಲ ನೀವು ಕಾಳಜಿ ವಹಿಸ್ಕೊಂಡು ಕನ್ನಡ ಸಿನಿಮಾಗಳಿಗೋಸ್ಕರ ಏನ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದಾರೆ ಜನ.
ಅಲ್ಲ ಒಂದ್ ನಿಮಿಷ ನಾನೇ ಹೇಳ್ತೀನಿ.
ಸರ್.
ಅಲ್ಲ, ಪ್ರೀ ಫೋನ್ ಮಾಡಿದ್ರಿ ಅಂತ ಹೇಳಿದ್ರು ನೀವು ಅಲ್ವಾ? ನೀವು ಬರ್ದೇನೆ, ನೀವ್ ಬರ್ದೇನೆ,
ನಾವ್ಯಾರು ಹೇಳಿಲ್ಲ ಸರ್, ನಮ್ಗ್ಯಾರು ಕೇಳಿಲ್ಲ.
ನಿಮ್ಮ ಪಿ ಆರ್ ಒ ಹೇಳಿದ್ರಲ್ಲ,
ಮಾಧ್ಯಮದವನು ಬರ್ತೇನೆ, ನಾವ್ ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ? ನನಗೆ ಬೇರೆ ಯಾರು ಹೇಳಿಲ್ಲ.
ಯಾಕೆ?
ಹಾಗಾದ್ರೆ ಚಲನಚಿತ್ರ ವಾಣಿಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ತಾಕತ್ತಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ ಎರಡು ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದಿತ್ತಲ್ಲ.
ಅದು ಸಂಬಂಧಪಟ್ಟವ್ರು
ಯಾಕೆ ಆಗ್ಬಾರ್ದಿತ್ತು?
ನಾನು ನಾನು
ಕೇಳಬೇಕು.
ಅಂದ್ರೆ ಫಸ್ಟ್ ಅವ್ರ ಮುಂದೆ ನಾವೆಲ್ಲ ಬಂದ್ಕೊಂಡೇ ಇರ್ಬೇಕಾ?
ನಾನೇ ಮಾತಾಡ್ತೀನಿ ಸರ್. ಸರ್ ಸರ್ ಅಲ್ಲಲ್ಲ, ಒಂದ್ ನಿಮಿಷ ಇರಿ.
ಅಲ್ಲ, ಯಾರಾದ್ರೂ ಹೇಳಿದಾರಲ್ಲ.
ದಯವಿಟ್ಟು ಯಾರು ಪೋಸ್ಟ್ಪೋನ್ ಮಾಡಿಲ್ಲ, ಪ್ರೀಪೋನ್ ಮಾಡಿಲ್ಲ
ದಯವಿಟ್ಟು ದಯವಿಟ್ಟು
ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾವಾಗಲೂ ನಿಮ್ಮ ನಿಲುವು ಬೇಕಾಗಿದ್ದ ಮಾಧ್ಯಮಕ್ಕೆ ಮಾತ್ರ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದಾಗಿದೆ.
ಸರ್.
ಇದನ್ನ ಚೇಂಜ್ ಮಾಡ್ಕೊಳ್ಳುವಂತ ತಾಕತ್ತಿಲ್ವಾ?
ಸರ್
ಎಷ್ಟೋ ವಿಷಯಗಳಲ್ಲಿ ಇದೇ ಆಗ್ತಿದೆ ಸರ್.
ಸರ್, ತಾಕತ್ತಿನ ಪ್ರಶ್ನೆ ಮಾತಾಡ್ಬೇಡಿ
ಖಂಡಿತ ಇಲ್ಲ ಸರ್,
ಸರ್, ಖಂಡಿತ ಇಲ್ಲ.
ದಯವಿಟ್ಟು.
ಅದು ಹೇಳ್ತೀನಿ,
ತಾಕ ತಾಕತ್
ಖಂಡಿತ ಇಲ್ಲ.
ಮೊನ್ನೆ ಒಬ್ಬ ಸೋನು ನಿಗಮ್ ನಂಬರ್ ಇರ್ಲಿಲ್ಲ, ನಾಲ್ಕು ದಿವಸ ಚೇಂಜ್ ಬಂದ್ರೆ ಇನ್ನೇನಂತಾರೆ ಸರ್ ಅದಕ್ಕೆ?
ತಾಕತ್ತಿನ ಬಗ್ಗೆ
ಹೌದು
ಈಗ ನಾಗೇಶ್
ಚಲನಚಿತ್ರ ವಾಣಿಜ್ಯ ಮಂಡಳಿ ಪ್ರಶ್ನೆ
ಸರ್, ಅದು
ಅಲ್ಲಲ್ಲ,
ಮಾಡ್ತೀನಿ,
ಸಾರ್ವಜನಿಕ
ಈಗ ನೀವು
ಅದಕ್ಕೆ ಇವಾಗ ಕೇಳ್ಬೇಕಾಗಿತ್ತು.
ಅಲ್ಲಲ್ಲ, ಸೋನು ನಿಗಮ್ ನಾನೇ ಹೇಳಿದ್ದಾರೆ.
ಮಾಡಂಗಿಲ್ಲ ಅಂತಾರೆ. ಈಗ ನಿಮ್ ಕಮಲತ್ತ ಮೂರ್ ಕಡೆ ನೀವು ಯಾರು ಹೋಗ್ಬೇಡಿ,
ಜಗನ್, ನಾನು ಒಂದ್ ಮಾತು ಹೇಳ್ತೀನಿ,
ಹಾ,
ನೀವು ನೀವು ಯಾರು ಹೋಗ್ಬೇಡಿ.
ಹೇಳಿ ಸರ್, ಹೇಳಿ ಸರ್.
ಆತ್ಮಪೂರ್ವಕವಾಗಿ ಮಾತಾಡಿ, ಆತ್ಮವಂಚನೆ ಮಾಡ್ಕೋಬೇಡಿ.
ನಾವು ಹೋಗ್ತೀವೋ
ಸಪೋಸ್ ಮೂರ್ ಗಂಟೆಗೆ ಇಲ್ಲಿ ನಾವು ಕರೆದು ಕಮಲ್ ಹಾಸನ್ ನಮಗೆ ಕರೆದಿದ್ರೆ
ನಮ್ಮತ್ತ ನೀವು ಅಲ್ಲಲ್ಲ, ನೀವ್ ಹಂಗೆ ಹೇಳ್ತೀರ ಹಂಗೆ.
ನಾವು ಹೋಗ್ತೀವೋ
ನಾ-
ನೀವೆಲ್ಲರೂ ಎಲ್ಲಿರ್ತಿದ್ರಿ?
ಬಿಡ್ತೀವೋ
ನಾನ್ ನೀವ್
ಆತ್ಮ
ನಾವ್ ಯಾವ್ದು ಚೇಂಜ್ ಮಾಡಿಲ್ಲಮ್ಮ, ನಾವೆಲ್ಲ ಚೇಂಜ್ ಮಾಡಿರೋದು.
ಆತ್ಮ
ಅದನ್ನ ಪೋಸ್ಟ್ಪೋನ್ ಮಾಡ್ಬೋದಿತ್ತು, ಅದನ್ನೇ ಪೋಸ್ಟ್ಪೋನ್ ಮಾಡ್ಬೋದು.
ಅಲ್ಲಲ್ಲ, ನಮ್ಗೆ ಕೇಳಿ, ನಿಮ್ಗೆ ಪಿ ಆರ್ ಹೇಳಿದ್ದು
ಮಾಡ್ಬೇಕಾಗಿತ್ತು.
ನಮ್ಮ ನಮ್ಮ
ಹಾ ಅಲ್ಲ
ಯಾರು ಬರ್ತಾ ಇಲ್ಲ.
ನಮ್ ಡಿಸಿಷನ್.
ಪಿ ಆರ್ ಮತ್ತೆ
ಸರ್, ಇಲ್ಲಮ್ಮ, ನಾವು ಚೇಂಜ್ ಮಾಡಿಲ್ಲ.
ಮೇಡಮ್, ಇರಿ ಇರಿ
ಮೂರ್ತ
ಪಿ ಆರ್ ಹೇಳಿದ್ಕೆ, ಪಿ ಆರ್ ಹೇಳಿದ್ಕೆ
ಇರಿ. ಅಲ್ಲ ಅಲ್ಲ ಮೇಡಮ್, ಈಗ ಒಬ್ಬ ಪಿ ಆರ್, ಒಂದ್ ನಿಮಿಷ ಹೇಳ್ತೀನಿ. ಒಬ್ಬ ಪಿ ಆರ್ ವೆಂಕಟೇಶ್ ಅವರು ವೆಂಕಟೇಶ್ ಅವರು ನಾಲ್ಕು ಗಂಟೆ ಫಿಕ್ಸ್ ಮಾಡಿದ್ದನ್ನ ಪ್ರೀ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಮೂರ್ ಗಂಟೆಗೆ
ಯಾಕೆಂದ್ರೆ ಅವ್ರ ಮಾತು ನಂಬೇಕಲ್ವ ನಾವು?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಬರ್ತಾರೆ.
ಅವ್ರೇನಾದ್ರು ಗೊತ್ತಾ ಅವ್ರೇನಾದ್ರು ಗೊತ್ತಾ ಇವ್ರಿಗೆ?
ಹಾ,
ದಯವಿಟ್ಟು ನಾಲ್ಕು ಗಂಟೆಗೆ ಅಲ್ಲಿ ಪ್ರೆಸ್ ಮೀಟ್ ಇದೆ ಅಂತೆ, ಎಲ್ರೂ ಅಲ್ಲಿ ಹೋಗ್ತಾ ಇದ್ದಾರಂತೆ, ಯಾರು ಬರಲ್ವಂತೆ, ದಯವಿಟ್ಟು ಹನ್ನೆರಡುವರೆಗೆ ಇಟ್ಕೊಳ್ಳಿ ಅಂದ್ರೆ ನಾವ್ ಯಾರು ಮಾತು ಕೇಳ್ಬೇಕು?
ಸ್ವಲ್ಪ ಮೀಟಿಂಗ್ ಆದ ತಕ್ಷಣ ಇಟ್ಕೊಳ್ಳಿ.
ಇಲ್ಲಿ ನಾವು ತಪ್ಪಿತಸ್ತ್ರ ಅಥವಾ ನಮಗ್ ತಾಕತ್ತಿಲ್ವಾ, ದಮ್ಮಿಲ್ವಾ?
ಆಯ್ತು ಸರ್. ಈಗ ಇನ್ನೊಂದು ಪ್ರಶ್ನೆ ಇರೋದು ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಆಗುವಂತ ಈಗ ಫಸ್ಟ್ ಆ ಹುಡುಗ ಮಾತಾಡಿದ ಬಗ್ಗೆ ನಮಗೂ ಬೇಸರ ಇದೆ, ಅದು ಖಂಡಿತ ತಪ್ಪು, ಅದನ್ನ ಫಸ್ಟ್ ಲೈನ್ ಅಲ್ಲೇ ಒಪ್ಕೋತೀನಿ.
ಹೇಳಿ ಸರ್. ಹ್ಮ್
ಅದನ್ನ ಹೊರತುಪಡಿಸಿ ಹೇಳೋದಂದ್ರೆ, ಅಂದ್ರೆ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಕಲಾವಿದರ ಎಲ್ಲಾ ಬೆಳವಣಿಗೆಗಳಿಗೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೇ ರೀತಿ ಸ್ಪಂದಿಸುತ್ತಾ?
ಖಂಡಿತ ಸ್ಪಂದಿಸ್ತಾ ಇದ್ದೀವಿ ಸರ್. ಯಾವತ್ತೂ ಇಂಥ ಘಟನೆಗಳು ಬಂದಾಗ ನಮ್ಮ ರಾಜಣ್ಣನ ಬಗ್ಗೆ ಏನೋ ಕ್ಲಿಪ್ಪಿಂಗ್ ಬಂದಿತ್ತು, ಅದಕ್ಕೆ ಕಮಿಷನ್ ಇವ್ರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಯಾವತ್ತು ನಾವು ಸುಮ್ಮನೆ ಇದೀವಿ
ಸರ್?
ಸರ್?
ಥಿಯೇಟರ್ಗಳು ಸಿಗ್ತಿರೋ ಸಾಕಷ್ಟು ಸಿನಿಮಾಗಳು ಒದ್ದಾಡ್ತಾ ಇದ್ದಾರೆ ಸರ್. ಯಾವತ್ತಾದ್ರೂ ಥಿಯೇಟರ್ ಸಮಸ್ಯೆ ಆಗಿದೆ ಅಂತ ಇಂಥ ಒಂದು ಚಿಕ್ಕ ಸಿನಿಮಾಗಾಗ್ಲಿ ದೊಡ್ಡ ಸಿನಿಮಾಗಾಗ್ಲಿ ಸಮಸ್ಯೆ ಆಗಿದೆ ಯಾವತ್ತಾದ್ರೂ
ಒಂದು ನೂರ ಐವತ್ತು ನೂರ ಐವತ್ತು
ಸರ್ ಇವತ್ತೆಲ್ಲ ಸ್ಕ್ರೀನ್ಗಳು ಖಾಲಿ ಬಿದ್ದಿದ್ದಾವೆ, ಹೋಗಲಿಲ್ಲ.
ನೂರ ಐವತ್ತು
ನಾನು ಒಬ್ಬ ಎಕ್ಸ್ಪರ್ಟ್ ಆಗಿ ಹೇಳ್ತಾ ಇದ್ದೀನಿ.
ಚೇಂಬರ್ ನಿರ್ಧಾರ ತಗೊಂಡು ನ್ಯಾಯ ಕೊಡಿಸಿರುವ ಒಂದೇ ಒಂದು ಉದಾಹರಣೆ ತೋರಿಸಿದ್ದಾರೆ.
ಯಾವ್ದು ಹೇಳಿ,
ಚೂ ಮಂತ್ರ ಮಾಡಿದ್ರು ಅಲ್ಲ, ಚೂ ಮಂತ್ರ ಮಾಡಿದ್ರು, ಎಷ್ಟು ಪಿಕ್ಚರ್
ಯಾವತ್ತಾದ್ರೂ ಒಂದೇ ಒಂದು ಸಿನಿಮಾ ಉದಾಹರಣೆ
ಅಲ್ಲ ಸರ್,
ಮಾಡಿದ್ರು.
ತೋರಿಸಿ ನಮ್ಗೆ ಸರ್.
ಯಾರು ಯಾರು ಮಾತ್ರ ಬಂದಿದ್ದಾರೆ ಹೇಳಿ ಸರ್?
ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಯಾವ್ದು
ಥಗ್ ಲೈಫ್ ಅನ್ನುವಂಥ ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಇರಿ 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 ಇರಿ, ಅದ್ ನಿಮಗ್ ಗೊತ್ತಿಲ್ವಾ?
ಹಾ?
ನಿಮಗ್ ಗೊತ್ತಿಲ್ವಾ ಅದು?
ನಮ್ ಕೆಲ್ಸನ ಸರ್ ಅದು?
ಅಲ್ಲ, ನಿಮಗ್ ಗೊತ್ತಿಲ್ವಾ ಅದು?
ನನ್ನ ಕೆಲ್ಸನ ಸರ್ ಅದು?
ರೇ, ನಿಮಗ್ ಗೊತ್ತಿಲ್ವಾ ಅದು?
ಥಿಯೇಟರ್ ನಿಲ್ಬಾರ್ದು ಅಂತ
ನಿಮಗ್ ಗೊತ್ತಿಲ್ವಾ ಅದು?
ಹಾ, ನೀವೇ ಹೋಗಿ
ನನ್ನ ಕೆಲಸ ಅಲ್ಲ ಸರ್ ಅದು.
ಇವತ್ತಿನ ದಿವ್ಸ ಅದನ್ನ ನಾನು ನಾನ್
ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾರೆ.
ಎಷ್ಟು ಥಿಯೇಟರ್ ರಿಲೀಸ್ ಆಗುವಂತದ್ದು media ಕೆಲಸ ಅಲ್ಲ ಸರ್, ವಾಣಿಜ್ಯ ಮಂಡಳಿ ಕೆಲಸ ಅದು.
ಹೇಳ್ತೀನಿ ನಾನ್ ಹೇಳ್ತೀನಿ ಕೇಳ್ರಿ, ನಾನ್ ಹೇಳ್ತೀನಿ ಕೇಳ್ರಿ, ನಾನ್ ನಾನ್ ಹೇಳ್ತೀನಿ ಕೇಳ್ರಿ, ಏ ನಾನ್ ಹೇಳ್ತೀನಿ ಕೇಳಿ, ನಾನ್ ಹೇಳ್ತೀನಿ ಕೇಳಿ, ನಿಲ್ಲಿಸ್ತೀರಾ ಮಾತಾಡ್ತೀರಾ?
media ಕೆಲಸ ಆಗಿದ್ರೆ ನಾನು ಮಾಡೇ ಮಾಡ್ತಿದ್ದೆ ಸರ್. ಅದು ನನ್ನ ಕೆಲಸ ಆಗಿದ್ರೆ ಮಾಡ್ತಿದ್ದೆ ಸರ್. ಅದು media ಕೆಲಸ ಅಲ್ಲ ಸರ್. ಇದು ಮಾತೃ ಸಂಸ್ಥೆ ಅಂತ ವಾಣಿಜ್ಯ ಮಂಡಳಿ, ಅದು ವಾಣಿಜ್ಯ ಮಂಡಳಿ ನಮ್ ಕೆಲಸ ಅಂತ ನೀವು
ನಾನ್ ಹೇಳ್ತೀನಿ ಕೇಳಿ, ನಾನ್ ಹೇಳೋದನ್ನ ನಾನ್ ಹೇಳೋದನ್ನ ಕೇಳಿಸ್ಕೊಳ್ಳಿ ಅಷ್ಟೇ.
ಪರಭಾಷೆ ಸಿನಿಮಾ
ನಾನು ಹೇಳೋದು ಕೇಳಿಸ್ಕೊಳ್ಳಿ, ಇರಿ ಒಂದ್ ನಿಮಿಷ.
ಸರ್, ಒಂದ್ ನಿಮಿಷ ಬಿಡಿ ಸರ್.
ರಾವಣ್ ಅನ್ನೋ ಒಂದು ಪಿಕ್ಚರ್ ದಯವಿಟ್ಟು ನೋಡಿ, ಇದನ್ನ ಕೇಳಿಸ್ಕೊಳ್ಳಿ. ರಾವಣ್ ರಾವಣ್ ಅನ್ನೋ ಒಂದು ಪಿಕ್ಚರ್ ಬಿಡುಗಡೆ ಆದಾಗ ಎಂಟೈರ್ ಬೆಂಗಳೂರಿನಲ್ಲಿ ಎಲ್ಲಾ ಥಿಯೇಟರ್ಗೂ ಹೋಗಿ ಎಲ್ಲಾ ಪ್ರಿಂಟ್ ಎತ್ಕೊಂಡ್ಬಂದು ನಮ್ಮಲ್ಲಿ ಇಟ್ಟಿದ್ದು ಏನು ಕರಾರು, ಕರ್ನಾಟಕದಲ್ಲಿ ಇಪ್ಪತ್ತೇಳು ಚಿತ್ರಮಂದಿರಗಳ ಮಾತ್ರ ಬಿಡುಗಡೆ ಆಗ್ಬೇಕು ಪರಭಾಷೆಗಳು. ಎರಡನೇ ವಾರ ಆದ್ಮೇಲೆ ಬೇರೆ ಹೋಗ್ಬೇಕು. ನಾನು ವಿಷಯಕ್ಕೆ ಬರ್ತೀನಿ, ದಯವಿಟ್ಟು ಯಾರು ಇದನ್ನ ಡಿಸ್ಟರ್ಬ್ ಮಾಡಬೇಡಿ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಅವತ್ತು ನಾವು ಮಾಡಿದ್ದನ್ನ ಸಿ ಸಿ ಐಗೆ ಏನು ಸಿ ಸಿ ಐಗೆ ಕೇಸ್ ಹಾಕಿದ್ಮೇಲೆ ಸಿ ಸಿ ಐ ನಮ್ಗೆ ಏನಾಗ್ ಮಾಡಿದ್ರೆ ಇವತ್ತಿನವರೆಗೂ ಒಂದೂವರೆ ಕೋಟಿ ಖರ್ಚು ಮಾಡಿದೀವಿ, ಒಂದೂವರೆ ಕೋಟಿ ಖರ್ಚು ಮಾಡಿದೀವಿ. ನಮ್ಗೆ ಗೊತ್ತಾ ಸುರೇಶ್ ಅವ್ರೆ?
ಪ್ರಯತ್ನ ಮಾಡಿದ್ರೆ ಹಿಂಗ
ಗಿರಿ ಕೇಳಿ, ನಮ್ಮವ್ರಿಬ್ರು ಮೂರ್ ಜನ ಹೋಗಿ ಪ್ರತಿ ವಾರ ಕೇಳಿಸ್ಕೊಳ್ಳಿ, ಪ್ರತಿ ವಾರ ಡೆಲ್ಲಿ ಕೋರ್ಟ್ ನಲ್ಲಿ ಅಲಿತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಭಾರತದಲ್ಲಿ ಯಾರು ಯಾವುದೇ ಕಾರಣದಲ್ಲೂ ಬಿಸ್ನೆಸ್ಗೆ ತೊಂದರೆ ಮಾಡಬಾರ್ದು, ಅವರವ್ರ ಬಿಸ್ನೆಸ್ ಅವ್ರ ಮಾಡಬೇಕು, ಇದನ್ನ ಮಾಡಿದ್ದು ತಪ್ಪು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜನ, ನಮ್ಮ ವಾಣಿಜ್ಯ ಮಂಡಳಿಯ ಮೂರು ಜನ ಅವತ್ತಿನ ಪದಾಧಿಕಾರಿಗಳ ಮೇಲೆ ಕೇಸ್ ಆಗಿದೆ. ಒಂದೂವರೆ ಕೋಟಿ, ಒಂದು ಮುಕ್ಕಾಲು ಕೋಟಿ ಇಲ್ಲಿವರೆಗೂ ನಾವು ಖರ್ಚು ಮಾಡಿದ್ದೀವಿ. ನೀವು ಯಾವ ಮಧ್ಯ ಪ್ರವೇಶ ಮಾಡಬಾರ್ದು ಅಂದ್ಮೇಲೆ ಕೋರ್ಟ್ ತಾಕೀತ್ ಮಾಡಿದ್ಮೇಲೆ ನಾವು ಕೋರ್ಟ್ ತಲೆಬೇಕಾ ಬೇಡವಾ? ಇದು ನಮ್ಮನ್ನ ಕಾಡ್ತಾ ಇರೋದು ಸತೀಶ್, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಇದು ಮಾತ್ರ ಕರ್ನಾಟಕದ ಅನ್ಯಾಯ.
ಆಯ್ತು ಸರ್, ಈಗ
ಸರ್
ಹಾ
ಅನ್ಯಾಯ ಬೇರೆ ರಾಜ್ಯದಲ್ಲಿ ಆಗಲ್ವಾ ಸರ್?
ಅಣ್ಣ, ಒಂದ್ ಒಂದೇನ ನೀವು ಸತೀಶ್ ಅವ್ರೆ.
ಬೇರೆ ಬೇರೆ ಯಾವ ರಾಜ್ಯ ಸರ್, ಬೇರೆ ರಾಜ್ಯದಲ್ಲಿ ಬೇರೆ ರಾಜ್ಯದ ಬೇರೆ ರಾಜ್ಯದ ಬೇರೆ ರಾಜ ಬೇರೆ ರಾಜ್ಯದವರು ಹೋಗಿ
ಬೇರೆ ರಾಜ್ಯದಲ್ಲಿ ನಮ್ಮ ಕನ್ನಡ ಸಿನಿಮಾ ಅಷ್ಟು ಸುಲಭವಾಗಿ ರಿಲೀಸ್ ಆಗಲ್ಲ ಸರ್. ಅದು ಅರಿವಿರ್ಬೇಕು ಎಲ್ರಿಗೂ. ಬೇರೆ ರಾಜ್ಯಕ್ಕೂ ಅದೇ ಕಮಿಟಿ ಇದೆಯಲ್ವಾ ಸರ್? ಬೇರೆ ರಾಜ್ಯಕ್ಕೂ ಅದೇ ಕೋರ್ಟ್ ಇದೆಯಲ್ವಾ ಸರ್? ನಮ್ಮ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ ಅದು?
ಆಗ್ತಾ ಇಲ್ಲ ಅಂದ್ರೆ ಬೇರೆ ಭಾಷೆ ಚಿತ್ರಗಳು.
ಇರಿ ಬೇರೆ ರಾಜ್ಯದವರು ಹೋಗಿ ತಮಿಳುನಾಡು, ಆಂಧ್ರ, ಕೇರಳ ಎಲ್ಲಾರು ಪೆನಾಲ್ಟಿ ಕಟ್ಕೊಂಡು ಬಂದವ್ರೆ. ಈಗ ಅವ್ರು ಯಾರು ಏನು ಮಾತಾಡ್ತಾ ಇಲ್ಲ. ಆಮೇಲೆ ಅದಕ್ಕೂ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ, ನಮ್ಮಲ್ಲಿ ನಮ್ಮಲ್ಲಿ ನಮ್ಮವರಿಗೆ ಸ್ವಾಭಿಮಾನ ಕಮ್ಮಿ ಅನ್ನೋದನ್ನ ನಾನು ಒಪ್ಕೊಳ್ತೀನಿ.
ಆ ಸಿನಿಮಾಗಳನ್ನ
ಆತ್ಮಾಭಿಮಾನ.
ಇಲ್ಲ ಸರ್,
ರಿಲೀಸ್ ಮಾಡೋದು
ಅದನ್ನ ಅದನ್ನ ಸರ್ ಇವತ್ತು ಇವತ್ತು
ನೀವು ಕಡಿವಾಣ ಹಾಕ್ಬೋದಲ್ವಾ? ನೀವು ನೂರ್ ಥಿಯೇಟರ್ ರಿಲೀಸ್ ಮಾಡಬೇಡ, ಇಪ್ಪತ್ತು ಥಿಯೇಟರ್ ಮಾಡುತ್ತೆ.
ಸರ್ ಸರ್ ಇವತ್ತು ಅವರು ಅವರು ಸರ್
ನೀವು ಅವ್ರಿಗೆ ಕಡಿವಾಣ ಆ ವಾಣಿಜ್ಯ ಮಂಡಳಿ ಕಡಿವಾಣ
ಅವರೇ ಸಿ ಸಿ ಹೋಯ್ತಾರೆ, ಅವರೇ
ಇವಾಗ ಇವಾಗ C C C C I ಮಧ್ಯ ಬಂದ್ಮೇಲೆ
ಆಗೋಗಿಲ್ಲ ರೀ, ಆಗೋಗಿಲ್ಲ, ಆಗೋಗಿಲ್ಲ
ಕಡಿವಾಣ ಹಾಕಕ್ ಹೋಗಿ ಆಗಿತ್ತು.
ಅವರು ಕೂಡ ಅವರು
ಸರ್, ವಿತರಕರಿಗೆ ಕೋರ್ಟ್ ಇದೆ ಸರ್.
ಅಣ್ಣ.
ಏ, ವಿಚಾರ
ಒಂದೇ ಒಂದ್ ನಿಮಿಷ ಸತೀಶ್
ಕನ್ನಡದವರೇ ಇರ್ತಾರಲ್ಲ ಯಾರು
ಮಾತೃ ಸಂಸ್ಥೆ ಮೇಲೆ ಬರ್ತಾರೆ, ಮಾತೃ ಸಂಸ್ಥೆ ಮೇಲೆ ಬಂದಿದ್ದಾರೆ.
ಹಾಕ್ತಾರೆ.
ನೋಡಿ ನೋಡಿ ಇದನ್ನ
ಆಚೆ ಹಾಕಿ ಅವ್ರನ್ನ ಬೇರೆ ಭಾಷೆಗಳಲ್ಲಿ ಆಗುತ್ತೆ, ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಬೇರೆ ಬೇರೆ ಪೂರ್ವಾಪರ ತಿಳ್ಕೊಳ್ದೇನೆ ದಯವಿಟ್ಟು ಇವತ್ತೇನ್ ಕರೆದಿದ್ರು ಈ ಒಂದು ಪತ್ರಿಕಾಗೋಷ್ಠಿಗೆ ಇದು ಮಾಡ್ಬೇಡಿ.
ಅಣ್ಣ, ನಾ ನಾನು ಮಾತಾಡ್ತೀನಿ ಅಣ್ಣ.
ಇವತ್ತು ಪೂರ್ತಿ ತಿಳ್ಕೊಂಡು ಮಾತಾಡಿ. ಅವತ್ತು ನಾನು ಒಪ್ಕೋತೀನಿ
ಸತೀಶ್ ಅವ್ರಿಗೊಂದು ಕೇಳ್ತೀನಿ ಅಣ್ಣ. ಈಗ ನಮ್ಮ ಎಕ್ಸಿಕ್ಯೂಟಿವ್ಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ಯಾವ್ದು ತೀರ್ಮಾನ ಮಾಡಿಲ್ಲ ಅಂತ ಕೇಳ್ಬಿಟ್ಟಿದ್ರಿ ಅಲ್ವಾ? ನಮ್ಮ ಮೀಡಿಯಾದವರು ಒಂದು ಕನ್ನಡ ಸಿನಿಮಾ ರಿಲೀಸ್ ಆದ್ರೆ ಎಷ್ಟೊತ್ತು ತೋರಿಸ್ತೀರಾ ಸರ್? ಅದೇ ಬೇರೆ ಲ್ಯಾಂಗ್ವೇಜ್ಗಳಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಹಾಕ್ಬಿಡಿತೀರಾ ಪ್ಯಾನ್ ಇಂಡಿಯಾ ಅಂತ ಹೇಳ್ಬಿಟ್ಟು.
ಯಾವ ತೋರಿಸಿದ್ರೆ ಇಪ್ಪತ್ನಾಲ್ಕು ಬನ್ನಿ ಸರ್, ಡೇಟಾ ತಗೊಬನ್ನಿ ಸರ್,
ಅದನ್ನ ಸರಿನಾ? ಈ ಸುಮಾರು ಸರ್,
ಸರ್.
ಡೇಟಾ
ಯಾಕಂದ್ರೆ
ಸುಮಾರು ಎಷ್ಟು ಲಿಸ್ಟ್ ಕೊಲ್ಲ, ನಾನು ಲಿಸ್ಟ್ ಕೊಡ್ತೀನಿ.
ತಗೊಬನ್ನಿ, ಡೇಟಾ ತಗೊಬನ್ನಿ ಸರ್.
ಒಂದು ಸರ್, ಆ
ಸರ್ ನೀವು ಆಯ್ತು ಮೀಡಿಯಾದಲ್ಲಿ
ಡೇಟಾ ಇರುತ್ತೆ ನಿಮ್ಮ ಹತ್ರ, ತಗೊಬನ್ನಿ. ಯಾವ್ದು ತೋರಿಸಿದ್ರೆ ಹಾಕಿ ಬನ್ನಿ,
ಯಾವ
ಹೇಳ್ಬಿಡ್ತೀನಿ ಕೇಳಿ ಸರ್.
ಡೇಟಾ ತಗೊಬನ್ನಿ.
ಹಾ.
ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತಿದ್ರಲ್ಲ, ಯಾವ
ಹೌದು ಸರ್,
ಬನ್ನಿ, ಡೇಟಾ ತಗೊಂಡ್ಬನ್ನಿ ನೀವು.
ಯಾವ ಸಿನಿಮಾ ಟೀಮ್ಗಳು ಯಾವ ಸಿನಿಮಾ ಟೀಮು
ನೀವು ಅದೇ ಕಾಳಜಿ ಇಟ್ಕೊಳ್ಳಿ ಸರ್, ನೀವು ಅದೇ ಕಾಳಜಿ ಇಟ್ಕೊಳ್ಳಿ.
ಡೇಟಾ ತಗೊಂಡ್ಬನ್ನಿ. ಮೂವತ್ತಾರು ಗಂಟೆ ನಾವು ಯಾವ
ನಾವು ಯಾವುದೇ ಕನ್ನಡ ಸಿನಿಮಾಗೆ ನಾವು ಯಾವ ಥಿಯೇಟರ್ ಅವರು ಅನ್ಯಾಯ ಮಾಡಿಲ್ಲ.
ಸರ್, ಇಲ್ಲಿ ನಾವು ಪತ್ರ
ಅದಲ್ಲ ನರಸಿಂಹಲ್ಲ ಸರ್, ಒಂದ್ ನಿಮಿಷ, ನೀವು ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತೀರಾ, ನಾನು ಒಂದು ಪ್ರಶ್ನೆ ಹೇಳ್ತೀನಿ ಕೇಳಿ.
ಹಾ, ಹ್ಞೂ, ನಾನು ನಿಮ್ಮನೆ ಕೇಳ್ತಾ ಇದ್ದೀನಿ ನಾನು.
ಆಯ್ತು, ಹಾಗಾದ್ರೆ ಚಿತ್ರೋದ್ಯಮದಲ್ಲಿ ಯಾವ ಕಲಾವಿದರು ಯಾವಾದ್ರೂ ಹೊಸ ತಂಡಗಳಿಗೆ ಅಷ್ಟು ಸುಲಭವಾಗಿ ಸ್ಪಂದಿಸುವಂತ ಪದ್ಧತಿ ಇದೆಯಾ? ಜೊತೆಗೆ ಯಾವ್ದಾದ್ರು ಸ್ಟಾರ್ಗಳ ಮನೆ ಹತ್ರ ಹೋಗ್ಬಿಟ್ಟು ಅವ್ರು ಈಸಿಯಾಗಿ ಹೊಸ ತಂಡಕ್ಕೆ ಸಪೋರ್ಟ್ ಮಾಡುವಂತ ಪಾಸಿಬಿಲಿಟೀಸ್ ಇದೆಯಾ? ಒಂದು. ಹಾಗಾದ್ರೆ ನೀವೇನಾದ್ರು ಚಲನಚಿತ್ರ ವಾಣಿಜ್ಯ ಮಂಡಳಿ ಸ್ಟಾರ್ ಗಳನ್ನ ಕೇಳಿ ನೀವು ಮಾತನಾಡಿಸುವಂತಹ ಸಾಧ್ಯತೆಗಳು ಮಾಡಿದೀರಾ?
ಏನ್ ಹೇಳಿ?
ಅದಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ.
ನೋಡಿ
ನಿಮ್ ಇಂಡಸ್ಟ್ರಿ ಸಮಸ್ಯೆ ಇದೆ.
ಅಲ್ಲ ಸರ್, ಅಲ್ಲಲ್ಲ,
ನೋಡಿ
ಸ್ಟಾರ್ಗಳು ಸ್ಟಾರ್ಗಳು ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ನಾವು ಸ್ಟಾರ್ ಬರ್ತಾರೆ ಅಂತ ನಾವು ಹೋಗ್ತೀವಿ.
ಎಲ್ಲಾದ್ರಲ್ಲೂ ಸಂಶಯ ಇದೆ, ಇಲ್ಲ ಅಂತ ನಾನು ಸರ್ ಎಲ್ಲ.
ಕೆಲವು ಸಿನಿಮಾಗಳು ನೋಡೋಕೆ ಸಾಧ್ಯತೆ ಇಲ್ಲ, ಕೆಲವು ಸಿನಿಮಾಗಳಿಗೆ ನಾವು ಸ್ಪಂದಿಸೋಕೆ ಸಾಧ್ಯತೆ ಇರಲ್ಲ.
ಹಾ, ಅದೇ ರೀತಿ
ಹೊಸ ಚಿತ್ರಗಳಿಗೆ
ಅಂತ ಮಾಡಿಲ್ಲ, ಒಪ್ಪೋಣ, ಒಪ್ಪೋಣ, ಓಪನ್ ಆಗಿ ಚರ್ಚೆ ಆಗ್ತೀವಿ.
ಸರ್, ಖಂಡಿತ ನಾನು ಹೇಳೋದು, ನಾವೆಲ್ಲ ನಿಮ್ಮಲ್ಲೂ ತಪ್ಪು ನಡೀತಾ ಇದೆ.
ನೀವು ಮಾಧ್ಯಮ ನಾವು ಮಾಡಕ್ಕಾಗಿಲ್ಲ ಸರ್,
ಅಲ್ಲ, ಮಾಧ್ಯಮ ಪ್ರಶ್ನೆ ಮಾಡ್ಬಾರ್ದ?
ಬಿಸ್ನೆಸ್ ಸರ್ ಇದು, ವ್ಯಾಪಾರ ಇದು.
ಮಾಡ್ಬಾರ್ದು ಇಲ್ಲ ಸರ್.
ಅಲ್ಲ ಅಲ್ಲ, ನಿಮ್ ನಿಮ್ಗಿರೋ ಸ್ವತಂತ್ರ ನಮಗೂ ಇದೆ, ನಿಮ್ಗಿರೋ ಸ್ವತಂತ್ರ ನಮಗೂ ಇದೆ.
ನಾವು ನಾವು ರೀಸನ್ ಹೇಳ್ತಾ ಇದೀನಿ ರೀ ಸ್ವಾಮಿ, ರೀಸನ್ ಹೇಳ್ತೀನಿ. ಯಾಕ್ ಯಾಕ್ ಮಾಡ್ತಾ ಇಲ್ಲ
ಯಾಕೆ ಪ್ರಶ್ನೆ ಮಾಡಬಾರ್ದು?
ಹಾ
ಕೇಳಿ, ಅದಕ್ಕೆ ಉತ್ತರ ಕೇಳಿ.
ಅದಕ್ಕೆ ಮಾಧ್ಯಮ ಪ್ರಶ್ನೆ ಮಾಡ್ತಾರ ಅಂತ ಕೇಳ್ತಾರಲ್ಲ ಮಾಧ್ಯಮ.
ಯಾಕ್ ಮಾಡಿಲ್ಲ ಅನ್ನೋದು ಮಾಡಿ, ಯಾಕ್ ಮಾಡಿಲ್ಲ ಅನ್ನೋದು ರೀಸನ್ ಹೇಳ್ತೀನಿ
ನಾನು ನಾವ್ ಯಾವತ್ತೂ
ಸರ್, ಇದರಲ್ಲಿ
ಸರ್.
ಮಾಧ್ಯಮದ
ಒಂದು ನಿಮಿಷ ಸರ್, ನಾನು ಕೇಳಿಸ್ಕೊಳ್ಳಿ.
ಜೀವನ ಅಡಗಿದೆ.
ಮಾಧ್ಯಮ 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 ಸಂವಿಧಾನಕ್ಕೆ ನಾವು ಗೌರವ ಕೊಟ್ಕೊಂಡು ಬಂದಂತವ್ರು.
ನೀವ್ ಹೆಂಗ್ ಪ್ರಶ್ನೆ ಮಾಡ್ತಾರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಅದನ್ನ ಕೇಳಿಸ್ಕೊಳ್ಳಿ. ಉತ್ತರ ಕೇಳಿಸ್ಕೊಳ್ಳಿ ಸರ್ ಫಸ್ಟ್. ನೀವು ಉತ್ತರ ಕೇಳಿಸ್ಕೊಳ್ಳಿ ಸರ್. ನೀವ್ ಹೆಂಗ್ ಪ್ರಶ್ನೆ ಮಾಡ್ತಾರೆ ಅದಕ್ಕೆ ಉತ್ತರ ಕೇಳ್ತೀನಿ, ಕೇಳಿಸ್ಕೋಬೇಕು.
ಮಾಧ್ಯಮ ನೀವು ನೀವು ಹೆಂಗ್ ಪ್ರಶ್ನೆ ಮಾಡ್ತಾರೋ ಹಂಗೆ ನಾನು ಪ್ರಶ್ನೆ ಮಾಡಾಕ್ತಿದ್ದೆ ನನ್ಗೆ ಹೇಳಿ.
ಉತ್ತರ ಕೇಳಿಸ್ಕೊಳ್ಳಿ. ನೀವು ಒಂದ್ ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ, ಉತ್ತರ ಕೇಳಿಸ್ಕೊಳ್ಳಿ. ಒಂದ್ ನಿಮಿಷ ಸರಿ, ನಾವು ಸಪೋರ್ಟ್ ಮಾಡಿಲ್ಲ.
ಹೇಗೆ ಹೇಳಿ ಸರ್. ಹ್ಮ್
ಯಾಕೆ? ಕೆಲವು ಸಿನಿಮಾಗಳು ನಮಗೆ ಸಪೋರ್ಟ್ ಮಾಡುವಂತ ಕಂಟೆಂಟ್ ಇರಲ್ಲ. ಕೆಲವು ಸಿನಿಮಾಗಳಲ್ಲಿ ಸ್ಟಾರ್ ಕಾಸ್ಟ್ ನಮಗೆ ಕಂಟೆಂಟ್ ಮಾಡುವಂತ ಸಾಧ್ಯತೆಗಳಿಲ್ಲ.
ಯಾರು ಫ್ರೀಯಾಗಿ ಯಾರು
ಇರಿ
ಇನ್ನ ಕೆಲವು
ಮಾಡಲ್ಲ.
ಇರಿ ಇರಿ.
ಇರಿ ಸರ್, ಇನ್ನ ಕೆಲವು ಸಿನಿಮಾಗಳಿಗೆ ಸ್ಪಂದಿಸೋಕೆ ಅವ್ರು ಯಾರು ನಮ್ಮನ್ನ ಕೇಳ್ಕೊಂಡಿಲ್ಲ, ಅವುಗಳ ಬಗ್ಗೆ ನಮಗ್ ಮಾಹಿತಿನೇ ಇರಲ್ಲ.
ಹಾ ಹ್ಮ್
ಸೊ ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಕೆಲವು ಮಾಡಿರಲ್ಲ, ಹೋಗ್ತೀವಿ. ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದ್ರ?
ಸರ್, ಅದೇ ಸರ್, ನಾವು ಕೆಲವರು
ಚಾನಲ್ ಓಪನ್ ಮಾಡಿದ್ದೀವಿ.
ಏನ್
ಏ ಏ ನಮ್ದು ಕೇಳ್ಸ್ಕೊಳ್ಳಿ, ನಮ್ದು ಕೇಳ್ಸ್ಕೊಳ್ಳಿ ಸರ್,
ಒಂದ್ ನಿಮಿಷ ಇವರೇ
ನೀವು ಎಷ್ಟು ಹೊಸ ಸಿನಿಮಾಗಳಿಗೆ
ಇರಿ ಸರ್ ಒಂದ್ ನಿಮಿಷ.
ಪ್ರೊಡ್ಯೂಸರ್ಗೆ ಆಗ್ತಾ ಇಲ್ಲ ಅಂತ ದುಡ್ಡು ಕೊಡ್ತಾರೆ ಪಬ್ಲಿಸಿಟಿ.
ಅಲ್ಲ ಸರ್, ಅದೇ ನೀವೇನು ಸಮಸ್ಯೆಗಳು ಹೇಳ್ತಾ ಇದ್ರಲ್ಲ, ಅದೇ ಎಕ್ಸಿಬ್ಯೂಟರ್ ಲೈನ್ ಅಲ್ಲೂ ಸಮಸ್ಯೆಗಳಿದೆ ಸರ್.
ನೀವು ಎಷ್ಟು ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರಿ?
ಅವ್ರದ್ದು ಒಂದು ಜೀವನ, ಒಂದು ಜೀವ ಸರ್, ಒಂದು ಜೀವನ ಅಡಗಿದೆ ಅದರಲ್ಲಿ.
ಸರಿ, ನೀವು ಸಮಸ್ಯೆ ಹೇಳ್ತಾ ನೀವು ಸಪೋರ್ಟ್ ಮಾಡಿದ್ದೇಳಿ.
ನೀವೇನು ಅಂದ್ರೆ ನಾಲ್ಕು ತಿಂಗಳಿಂದ ಸಿನಿಮಾ ಇಲ್ಲ, ಯಾವ ಜನ ಬರ್ತಾ ಇಲ್ಲ ಥಿಯೇಟರ್ಗಳಿಗೆ. ನಾವ್ ಯಾಕೆ ಹೇಳಿ ಏನ್ ಮಾಡ್ತೀವಿ ಅಂದ್ರೆ, ನಾವು ಕನ್ನಡ ಬಂದ್ರೆ ಆದ್ಯತೆ ಕೊಟ್ಕೊಂಡೇ ಬಂದಿದ್ವಿ
ಅದಕ್ಕೆ ಅದಕ್ಕೆ ಏನ್ ಮಾಡಿದ್ರ ಹಾಗಾದ್ರೆ? ಅದೇ ನೀವೇನ್ ಮಾಡಿದ್ರ ಸರ್?
ಜಗ್ಗಿನವ್ರೆ ಜಗ್ಗಿನವ್ರೆ
ಸರ್. ಕನ್ನಡ ಬಂದಾಗ ಆದ್ಯತೆ ಕೊಟ್ಕೊಂಡೇ ಬಂದಿದ್ವಿ ಮೊದಲಿಂದ.
ಜಗ್ಗಿನವ್ರೆ ಒಂದು
ಅಲ್ಲ ಮಾತಾಡೋದೆ.
ಹಾ,
ಜಗ್ಗಿನವ್ರೆ ಒಂದು ನಮ್ಮ ಜಗನ್ ಜಗನ್ ನೀವೇ ಕೇಳಿದ್ರಲ್ಲ, ನೀವು ನಮ್ಮ ನಿರ್ಮಾಪಕ ಒಂದು ಕಂಪ್ಲೇಂಟ್ ಇದೆ ಏನಂದ್ರೆ ನಿಮ್ಗೆ ಕಮರ್ಷಿಯಲ್ ಕೊಟ್ರೆ ಮಾತ್ರ ನೀವು ಪ್ರಚಾರ ಕೊಟ್ಟು ಮಾಡ್ತೀರಾ ಅನ್ನೋದು ಸುಮಾರು ಜನ ನಿರ್ಮಾಪಕರ ಕಂಪ್ಲೇಂಟ್,
ಹಾ,
ಯಾರು ಹೇಳವ್ರೆ?
ಸುಮಾರು ಜನ ಪ್ರೊಡ್ಯೂಸರ್.
ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ, ನಾವೇ ಹೇಳ್ತೀವಿ,
ಎಲ್ಲ
ಏ, ಪ್ರವೀಣ್ ಸರ್,
ನಾವು ಹೇಳ್ತೀವಿ.
ಹಾ ಕಮ್ ಹಾ ಹಾ ಹಾ
ಸರ್ ಒಂದ್ ಹೇಳ್ತೀನಿ, ಚಲನಚಿತ್ರ ವಾಣಿಜ್ಯ ಮಂಡಳಿಲಿ ಒಂದು ಟೈಟಲ್ ರಿಜಿಸ್ಟ್ರೇಷನ್ ಆಗ್ಬೇಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಬಂದು ಸುಮ್ಮನೆ ಸಿನಿಮಾ ಮಾಡ್ತಾರ? ಒಂದು ಪ್ರೊಸೀಜರ್ ಇದೆ.
ಹೌದು.
ಆ ಮಿನಿಮಮ್ ಪ್ರೊಸೀಜರ್ ಎಲ್ಲದರಲ್ಲೂ ಇರುತ್ತೆ. ಅದ್ರ ಹೊರತುಪಡಿಸಿ ನಾವು ಸಪೋರ್ಟ್ ಮಾಡಿರ್ತೀವಿ. ಇದನ್ನು ಹೇಳ್ತೀನಿ, ನಮ್ಮ
ಜಗೀನ್
ಈಗ
ಚಾನಲ್ಗಳಿಗೆ
ಜಗೀನ್ ಸಮಾಧಾನ ಕೇಳಿಸ್ಕೊಳ್ಳಿ.
ಆಮೇಲೆ ನಮ್ಮ ನಿರ್ಮಾಪಕರು
ನಮ್ಮ ನಮ್ಮ ನಿರ್ಮಾಪಕರ ವಲಯದ ಒಬ್ಬ ದಯಾಳ್ ಪದ್ಮನಾಭನ್ ಅವರು ಕರೆದಂತ ಪತ್ರಿಕಾಗೋಷ್ಠಿಗೆ ಮೂರು ಜನ ಕೂಡ ಇರ್ಲಿಲ್ಲ ಅನ್ನೋ ಆಪಾದನೆ ರೈಟಿಂಗ್ ಅಲ್ಲಿ
ಆ, ಇಂಥ
ಅವರು ಮೀಟಿಂಗ್ ಲೆಟರ್ ಕೊಟ್ಟಿದ್ದಾರೆ, ಲೆಟರ್
ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ಇದೆಯಲ್ಲ ಇಲ್ಲಿ.
ಇದೆ
ಕೊಟ್ಟಿದ್ದಾರೆ.
ಆಮೇಲೆ ಹೊಸಬ್ರಿಗೆ ಏನ್ ಮಾಡಿದೀವಿ ಅಂತ ಕೇಳ್ತಾ
ನೋಡ್ಸಿ,
ಹಾ, ನೀವು
ಇದೀರಲ್ವಾ? ಹೊಸಬ್ರಿಗೆ ಏನ್ ಮಾಡಿದೀವಿ ಅಂದ್ರೆ, ಈ ರೀತಿ ಸಮಸ್ಯೆಗಳಾಗಿದ್ರಿಂದ ವಾಣಿಜ್ಯ ಮಂಡಳಿಯಿಂದಲೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಹೊಸ ಹೊಸ ಪ್ರತಿಭೆಗಳ ಚಿತ್ರಗಳ ಟೀಸರ್ ಗಳನ್ನ ಅದ್ರ ಮೂಲಕ ಹಾಕ್ತಾ ಇದೀವಿ.
ಆವತ್ತೇ ಮಾಡ್ತಾ ಇದ್ವಿ.
ಅಲ್ಲ ಜಗ್ಗಿನ ನೀವ್ ಹೇಳಿದ್ರೆ ಹೊಸ ಹೊಸ ಆರ್ಟಿಸ್ಟ್ ಕಂಟೆಂಟ್ ಇಲ್ಲ ಅಂತ ಹೇಳಿದ್ರೆ, ಹಂಗಾರೆ ಕಂಟೆಂಟ್ ಇಲ್ಲ ಹೊಸ ಆರ್ಟಿಸ್ಟ್
ಮುಗೀತಲ್ಲ ನಿಮ್ ಪ್ರಶ್ನೆ ಉತ್ತರ?
ಇಲ್ಲ ಅಂತ ಇಲ್ಲ, ಕೆಲವು ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ, ಕೆಲವು ಅಂತ ಇರುತ್ತೆ.
ಮಾಡಲ್ವಾ? ಅದೇ ಕೆಲವು ಅದನ್ನೇ ಸರ್, ಈಗ ಮಾಡ್ಬೇಕಾದ್ರೆ ಎಲ್ರಿಗೂ ಮಾಡ್ಬೇಕು.
ಈಗ
ಹಾ
ಅಷ್ಟೇ, ಅಷ್ಟಕ್ಕೆ ಅಷ್ಟಕ್ಕೆ ನಾವು ಕರೆದಿರೋದು ಅಷ್ಟಕ್ಕೆ.
ಹಾ
Okay right sir, right sir,
ಅದನ್ನ correct, right right right.
ಅದೇ
okay sir, okay done.
sir, ಈಗ ನಾನು ಅದಕ್ಕೆ ವಿಷಯಕ್ಕೆ ಬಂದೆ. ಅವರು ನಮ್ಗೆ ಹೇಳ್ತಾರೆ, ಪರವಾಗಿಲ್ಲ, ಟೈಮ್ ಇದೆ, ಒಂದು ಎಂಟು ಪಾಯಿಂಟ್ ಇದೆ, ಹೇಳ್ಬೋದಾ?
ಹಂಗೆ ಏನೇನು ಹೇಳಿದ್ದಾರೆ,
ಅಲ್ಲ, ಯಾಕೆಂದ್ರೆ ಅಲ್ಲ ಒಂದೊಂದೇ ಪೂರ್ತಿ ಹೇಳಕ್ಕಾಗಲ್ಲ, ಪ್ಲೀಸ್. ಕೆಲವು ಕೆಲವು ನಮಗೆ ಸಲಹೆ ಕೊಟ್ಟಿದ್ದಾರೆ, ಕೆಲವರು ವಿರೋಧ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವ್ ಯಾವ ಗೊಂದಲದಲ್ಲಿ ನಾವ್ ಏನ್ ಕೆಲಸ ಮಾಡ್ಬೇಕು
Press ಕರಿಬೇಕು, ಪ್ರೆಸ್
ಯಾವ ರೀತಿ ಮಾಡ್ಬೇಕು
ಅನ್ನೋದನ್ನ ನಿಮ್ ಮುಂದೆ ಇಡ್ತೀನಿ ಅಷ್ಟೇ, ದಯವಿಟ್ಟು ಕೇಳ್ಕೊಳ್ಳಿ.
ಕರಿಬೇಕಾ ಬೇಡವಾ?
ಕಮಲ್ ಹಾಸನ್ ಸಿನಿಮಾದ ಆಯ್ತಾ? ಅದಾದ್ಮೇಲೆ ಮಡ ಮಡನೂರ್ ಮಂಜು ಮನು ಇತ್ತೀಚೆಗೆ ನಟ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಮುಂತಾದವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಗುರವಾಗಿ ಮಾತನಾಡಿದ್ದಾರೆ. ಈ ಕುರಿತು ಮಾಹಿತಿ ನೀಡಲು ಮಧ್ಯಾಹ್ನ ಮೂರು ಗಂಟೆಗೆ ಪತ್ರಿಕಾಗೋಷ್ಠಿ ಎಂಬ ಒಂದು ಆಹ್ವಾನ ಪ್ರಚಾರಕರ್ತರ ಮೂಲಕ ನನ್ನ ಫೋನಿಗೆ ಬಂದು ಬಿತ್ತು. ಅದಾದ ಸ್ವಲ್ಪ ಹೊತ್ತಿಗೆ ಪತ್ರಿಕಾಗೋಷ್ಠಿಯನ್ನು ಹನ್ನೆರಡು ಮೂವತ್ತಕ್ಕೆ ಮುಂದೂಡ ಹಿಂದೂಡಲಾಗಿದೆ. ಯಾಕೆಂದರೆ ಮೂರು ಗಂಟೆಗೆ ಕಮಲ ಹಾಸನ್ ಪತ್ರಿಕಾಗೋಷ್ಠಿ ಇದೆ ಅನ್ನುವ ಸುದ್ದಿಯೂ ಬಂತು. ಈ ಹಿನ್ನೆಲೆಯಲ್ಲಿ ಕೆಲವು ಮಾತು. ಒಂದು, ಮಡನೂರ್ ಮನು ಯಾರು? ಆತನಿಗೋಸ್ಕರ ಕೇಳಿಸ್ಕೊಳ್ಳಿ, ಆತನಿಗೋಸ್ಕರ ನೂರಾರು ಸಿನಿಮಾ ಪತ್ರಕರ್ತರು ನಾಲ್ಕೈದು ಗಂಟೆ ವ್ಯರ್ಥ ಮಾಡಬೇಕೆ? ಆತ ಸಾಮಾಜಿಕ ಜಾಲತಾಣದಲ್ಲಿ ಶಿವರಾಜ್ ಕುಮಾರ್ ಮತ್ತಿತರ ಬಗ್ಗೆ ಹಗುರವಾಗಿ ಮಾತನಾಡುತ್ತಾರೆ. ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ನೀವೇನು ಕಲಾವಿದರ ಸಂಘದವರೇ? ನಿಮ್ಮದು ದಯವಿಟ್ಟು ನಿಮ್ಮದು ನಿರ್ಮಾಪಕರ, ಹಂಚಿಕೆದಾರರ ಮತ್ತು ಪ್ರದರ್ಶಕರ ಒಕ್ಕೂಟ ಒಕ್ಕೂಟವಲ್ಲವೇ ಒಕ್ಕೂಟವಲ್ಲವೇ? ಇದನ್ನೆಲ್ಲ ಕಲಾವಿದರ ಸಂಘ ನೋಡಿಕೊಳ್ಳುವುದಿಲ್ಲವೇ? ಎರಡು, ಹಿರಿಯ ಕಲಾವಿದರು ನಿಮಗೇನಾದರೂ ದೂರು ಕೊಟ್ಟಿದ್ದಾರೆಯೇ? ಇಲ್ಲದೆ ಹೋದರೆ ಯಾವ ಆಧಾರದ ಮೇಲೆ ಯಾವ ಆಧಾರದ ಮೇಲೆ ನೀವು ಮನು ಮಡನೂರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತೀರಾ? ಮೂರು, ಆ ಮಾತುಗಳನ್ನು ಆಡಿದ್ದು ಮಡನೂರ್ ಮನು ಅನ್ನುವುದು ನಿಮಗೆ ಖಾತ್ರಿ ಇದೆಯೇ? ಅವನ ಧ್ವನಿಯನ್ನು ಫಾರೆನ್ಸಿಕ್ ವಿಭಾಗಕ್ಕೆ ಕಳಿಸಿದ್ದೀರಾ? ವರದಿ ಬಂದಿದೆಯಾ? ಈ ಈಗ ಎ ಐ ಮೂಲಕ ಯಾರ ಧ್ವನಿಯನ್ನು ಬೇಕಾಗಿ ಬೇಕಿದ್ದರೂ ಮರು ಸೃಷ್ಟಿ ಮಾಡಬಹುದು ಎಂಬುದು ನಿಮಗೆ ಗೊತ್ತಿಲ್ಲವೇ? ನಾಲ್ಕು, ಮಡನೂರ್ ಮನು ಆಡಿರುವ ಮಾತುಗಳೇ ಅವು ಅಂತ ಗೊತ್ತಾದ್ರೆ ನೀವೇನು ಮಾಡಲಿದ್ದೀರಿ? ಮನುವನ್ನು ಚಿತ್ರರಂಗದಿಂದ ban ಮಾಡ್ತೀರಾ? ಆ ಹಕ್ಕು ನಿಮಗೆ ಕೊಟ್ಟವರು ಯಾರು?
ದುಡಿಯುವ ಹಕ್ಕು ಕಸಿದುಕೊಳ್ಳುವುದು ಬಹುದೊಡ್ಡ ಅಪರಾಧ ಅನ್ನುವುದು ನಿಮಗೆ ಗೊತ್ತೇ? ಹೀಗೆ ಮಾಡುವ ಮೂಲಕ ನೀವು ಮಹಾನ್ ನಟನಿಗೆ ಅವಮಾನ ಮಾಡಿದ ಮಾಡ್ತೀರಿ ವಿನಃ ಅವರ ಗೌರವ ಹೆಚ್ಚಿಸುವುದಿಲ್ಲ. ಐದು, ಹಿರಿಯರು ಸಜ್ಜನರು ಆದ ಶಿವರಾಜ್ ಕುಮಾರ್ ಬಗ್ಗೆ ಯಾರೋ ನಿನ್ನೆ ಮೊನ್ನೆ ಬಂದ ಹುಡುಗರೊಬ್ಬ ಕುಡಿದು ಕುಡಿದು ಇದು ಪತ್ರಕರ್ತ ಮಾತಾಡ್ತಿರೋದು, ನಾನಲ್ಲ, ಕುಡಿದು ಏನೋ ಮಾತಾಡಿರ್ಬೋದು, ನನಗಂತೂ ಅದು ಗೊತ್ತಿರಲಿಲ್ಲ, ಯಾವ ಪತ್ರಿಕೆಗಳಲ್ಲೂ ಅನ್ನುವ ವರದಿಯಾಗಿಲ್ಲ, ಟೆಲಿವಿಷನ್ ಕೂಡ ಅದನ್ನು ಇಗ್ನೋರ್ ಮಾಡಿದೆ. ನೀವು ಈ ಬಗ್ಗೆ ಮಾಹಿತಿ ನೀಡಿ ಅದನ್ನು ಜಗತ್ ಜಾಹೀರಾತು ಮಾಡುವುದಿಲ್ಲವೇ? ನೀವು ಜವಾಬ್ದಾರಿಯುತ ವಾಣಿಜ್ಯ ಮಂಡಳಿಯಾಗಿ ಮುಂದಿನ ವಾರ ನೂರಿನ್ನೂರು ಸ್ಕ್ರೀನ್ಗಳಿಗೆ ಅಪ್ಪಳಿಸುವ ವಾಣಿಜ್ಯ ಅಪ್ಪಳಿಸುವ ಕಮಲ್ ಹಾಸನ್ ತಮಿಳು ಸಿನಿಮಾ ಥಗ್ ಲೈಫ್ ಬಿಡುಗಡೆಯಿಂದಾಗಿ ಕನ್ನಡದ ಸಿನಿಮಾಗಳಿಗೆ ತೊಂದರೆ ಆಗುವುದನ್ನು ನಿಜಕ್ಕೂ ತಡೆಯಬೇಕಿತ್ತು. ಆದರೆ ಕಮಲ್ ಹಾಸನ್ ಪ್ರೆಸ್ ಮೀಟ್ ಕರೆದಿದ್ದಾರೆ ಅನ್ನುವ ಕಾರಣಕ್ಕೆ ನಿಮ್ಮ ಪ್ರೆಸ್ ಮೀಟ್ ಸಮಯವನ್ನೇ ಬದಲಾಯಿಸುವಷ್ಟು ದುರ್ಬಲರೇ ನೀವು. ನಿಮ್ಮದು ವಾಣಿಜ್ಯ ಮಂಡಳಿಯಾಗಿ ನೀವು ನಾವು ಮೂರು ಗಂಟೆಗೆ ಪತ್ರಿಕಾಗೋಷ್ಠಿ ಇಟ್ಟುಕೊಂಡಿದ್ದೇವೆ, ಕಮಲ್ ಹಾಸನ್ ಬೇರೆ ಸಮಯ ನೋಡಿಕೊಳ್ಳಲಿ ಅನ್ನಬೇಕಿತ್ತು.
ಯಾವ್ದು
ಅದು ಬಿಟ್ಟು ನಿನ್ನೆ ಮೊನ್ನೆ ಬಂದ ಬಡಪಾಯಿ ಮಡೆ ಮಡೆ ಮಡೆನೂರು ಮನುವನ್ನು ಅದುಮಿಡಲು ಹೊರಟಿದ್ದೀರಾ.
ನಮ್ಗೆ
ಕಳೆದ ವಾರ ಬಾನು ಮುಸ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಬಂತು. ಬಾನು ಮುಸ್ತಾಕ್ ಅವರ ಕಥೆಯನ್ನು ಆಧರಿಸಿ ಗಿರೀಶ್ ಕಾರಸೂರಲ್ಲಿ ಸಿನಿಮಾ ಮಾಡಿದ್ದರು. ಅದಕ್ಕೆ ಮೂರು ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ತಾರಾ ಅವರಿಗೆ ಅತ್ಯುತ್ತಮ ನಟಿ ಎಂಬ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಸಿನಿಮಾ ಅದು. ವಾಣಿಜ್ಯ ಮಂಡಳಿ ಬಾನು ಮುಸ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಿತ್ತು. ನಿಮಗೆ ಅದು ನೆನಪಾಗಲಿಲ್ವೇ? ಕೊನೆಯದಾಗಿ, ವಾರ ವಾರವೂ ಸಿನಿಮಾಗಳು ಬರುತ್ತವೆ ಹೋಗುತ್ತವೆ. ಈ ವರ್ಷ ಬಂದ ನೂರು ಸಿನಿಮಾಗಳ ಪೈಕಿ ಒಂದು ಕೂಡ ದುಡ್ಡು ಮಾಡಿಲ್ಲ. ನಿರ್ಮಾಪಕ ಕಂಗಲಾಗಿದ್ದಾನೆ. ನಿರ್ದೇಶಕರು ಏನು ಮಾಡುವುದು ತೋಚದೆ ಕೂತಿದ್ದಾರೆ. ಕಲಾವಿದರಿಗೆ ಕೆಲಸ ಇಲ್ಲ. ಇಂಥ ಹೊತ್ತಲ್ಲಿ ಸರ್ಕಾರ ಜೊತೆ ಮಾತಾಡಿ ಓ ಟಿ ಟಿ ಕೇಳುವುದು ಸರ್ಕಾರದ ಮಟ್ಟ ದರವನ್ನು ಇನ್ನೂರು ರೂಪಾಯಿ ಇಳಿಸುವ ಪ್ರಸ್ತಾಪ ಪ್ರಸ್ತಾಪ ಜಾರಿಯಾಗುವಂತೆ ನೋಡುವುದು ಬಿಟ್ಟು ಬೆಟ್ಟ ಅಗೆದು ಕೇಳಿ ಬೆಟ್ಟ ಅಗೆದು ಇಲಿ ಹಿಡಿದರೆ ಮತ್ತೆ ಮಡೆನೂರು ಮನು ಆಡಿದ ಈ ಮಾತುಗಳ ಬಗ್ಗೆ ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿ ಕರೆಯುತ್ತಿದ್ದೀರಿ. ಇದು ವಾಣಿಜ್ಯ ಮಂಡಳಿ ಮಾಡಬೇಕಾದ ಕೆಲಸವೇ? ಯೋಚಿಸಿ. ಮೂವತ್ತು ವರ್ಷಗಳಿಂದ ಚಿತ್ರರಂಗದ ಜೊತೆಗಿದ್ದು ವಾಣಿಜ್ಯ ಮಂಡಳಿಯ ಗಣ್ಯಾತಿ ಗಣ್ಯರನ್ನು ಅವರ ಸಾಧನೆಗಳು ನೋಡಿದವನಾಗಿ ನೋವಿನಿಂದ ಹೇಳುತ್ತಿದ್ದಾನೆ. ಮಡೆನೂರು ಮನು ಆಡಿರುವ ಮಾತುಗಳು ತಲುಪದಷ್ಟು ಎತ್ತರದಲ್ಲಿ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಇವರೆಲ್ಲ ಇದ್ದಾರೆ. ದಿನವೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾರೋ ಯಾರಿಗೋ ಯಾರೋ ಯಾರಿಗೋ ಇದ್ದಕ್ಕಿದ್ದಂತೆ ಕೆಟ್ಟದಾಗಿ ಬೈಯುತ್ತಿರ್ತಾರೆ. ಅದಕ್ಕೆಲ್ಲ ವಾಣಿಜ್ಯ ಮಂಡಳಿ ಅಂತ ಘನತೆಯುಳ್ಳ ಸಂಸ್ಥೆಗಳು ಪತ್ರಿಕಾಗೋಷ್ಠಿ ಕರೆಯಬಾರದು. ದೃಷ್ಟಿ ಮತ್ತು ಧ್ಯೇಯ ಕೂಡ ದೊಡ್ಡದೇ ಆಗಿರಬೇಕು ಅಲ್ಲವೇ? ಈಗ ಇಷ್ಟ ಇದು ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ನಾವು ನೋಡ್ಕೊಂಡ್ ಬಂದಂತ ಪತ್ರಕರ್ತರು ಜೋಗಿಗಳು.
ನಿಮ್ಮ
ಅವರು ಫೇಸ್ಬುಕ್ ಅಲ್ಲಿ ಬರ್ದಿದ್ರು, ನೀವು ಫೇಸ್ಬುಕ್ ಅಲ್ಲಿ ಆನ್ಸರ್ ಕೊಟ್ಟಿದ್ರು ಆಗಿರ್ತಿತ್ತು.
ಯಾಕೆ ಯಾಕೆ
ಸರ್?
ಅದು ಯಾವ್ದೋ ಒಂದು ಪತ್ರಿಕೆಯಲ್ಲಿ ಬಂದಿದ್ಯಾ?
ಅಲ್ಲಲ್ಲ ಸರ್, ಅಲ್ಲ ಸರ್, ನಾನು ನಾನು ನಿಮ್ಮ ಸಲಹೆ ನಿಮ್ಮ ಸಲಹೆ ನೀವು ಇಷ್ಟು ಎಲ್ಲ ಕೆಲವು ಇದಾವೆ, ಇಷ್ಟು ಗೊಂದಲ ಅವ್ರು ಹೇಳ್ತಾ ಇದ್ದಾರೆ.
ಸರ್ ಇಮೇಲ್ ಅಲ್ಲಿ ಬಂದಿದೆ. ಹಾ,
ಅವ್ರ ಪತ್ರ ಪತ್ರಿಕೋದ್ಯಮಿಗಳು ತಾನೆ ಅವರೇ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ಬೆಟ್ಟ ಇಲ್ಲಿ ಹಿಡ್ದಂಗೆ ಇದೆಲ್ಲ ಹಿಡ್ದಾಗ ನಾವೇನ್ ಗೊಂದಲಕ್ಕೆ ಸಿಕ್ಕಾಕಬೇಕು ಹೇಳಿ
ಅಲ್ಲ ಸರ್, ಫೋನಲ್ಲಿ ನೀವು ಮಾತಾಡ್ಕೋಬೋದಾಗಿತ್ತಲ್ವಾ? ಒಂದು ಎರಡನೇದು ಮನು
ಸರ್? ನಾನು ನಾನೀಗ ಪತ್ರಿಕಾಗೋಷ್ಠಿ ಕರೆದಿದ್ದೆ, ಕರೆದು ಮನೋ
ಅದನ್ನ ಆಗ್ಲೇ ಹೇಳಿದ್ವಲ್ಲ ಸರ್.
ಅಸಹಕಾರ
ವಿಷಯ ಮನೋ ವಿಷಯ ಮಾತಾಡಿದಾಗ ಇಂಥ ವಿಷಯಗಳೆಲ್ಲ ಬಂದಿದ್ದೇವೆ ಅಂತ ಪ್ರಸ್ತಾಪ ಮಾಡೋದಕ್ಕೆ ನಾನು ನಿಮ್ ಮುಂದೆ ಇಟ್ಟನ ಹೊರತು ನಾನು ಯಾರನ್ನೂ ಕೂಡ ಅವರು ಅವರ
ಸರ್, ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು
ಅದ ಅದ್ರ ಇದಕ್ಕೇನು ಬೆಲೆನೇ ಇಲ್ವಾ?
ಅಲ್ಲ
ಇದಕ್ಕೇನು ಇದನ್ನ ಇಗ್ನೋರ್ ಮಾಡೋದ? ನೀವೇ ಹೇಳಿ ಸರ್, ಇದನ್ನ ಇಗ್ನೋರ್ ಮಾಡ್ಬೋದಾ?
ಅಲ್ಲ ಕೆಲವರು ಅಲ್ಲ ಕೆಲವರು ಈಗ ಇದೇ ವಿಚಾರ ಟಿವಿಲಿ ಬರ್ತದೆ.
ಇದು ಸರ್, ಒಬ್ಬರ ಪತ್ರಕರ್ತರ ಅವತ್ತು ಅವರ ಅವ್ರ ಹಂಗ್ ಬರ್ದಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಬರ್ದಿಲ್ಲ,
ವೈಯಕ್ತಿಕ
ಹಂಗ್ ಬರ್ದಿಲ್ಲ, ಬರ್ದಿಲ್ಲ.
ಸರ್, ವೈಯಕ್ತಿಕ.
ಅದ ಅವರು ಕೆಲವು ನೋಡಿ ನೋಡಿ ನಾನು ನಾನಿಲ್ಲಿ ಅವ್ರನ್ನ ಯಾವುದೇ ಕಾರಣದಲ್ಲೂ ಒಂದ್ ನಿಮಿಷ ಯಾರಿದ್ರಲ್ಲೂ ಕೂಡ ಅವ್ರನ್ನ ದೂಷಣೆಯನ್ನು ಮಾಡ್ತಾ ಇಲ್ಲ, ಮತ್ತೊಂದಿಲ್ಲ.
ಈಗ ನಾವು ಅದು ವೈಯಕ್ತಿಕ ಅಂತ ಬಿಡಕ್ಕಾಗತ್ತ ನಮ್ಮ
ಒಂದ್ ನಿಮಿಷ ಒಂದ್ ನಿಮಿಷ ಯಾಕೆ ಅಂದ್ರೆ ಅವರು ನನಗೆ ಮೂವತ್ತೈದು ವರ್ಷ ಗೆಳೆಯರು, ಸ್ನೇಹಿತರು, ಅದೆಲ್ಲ ಇದೆ. ಅದೇನೇ ಇರ್ಲಿ ಕೆಲವು ಸರ್ ಇವಾಗ ಅದು ಏನಾಗುವರೆಗೂ ಏನ್ ಹೇಳಿದ್ದಾರೆ ಅಸಹಕಾರ ಅನ್ನೋದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಕಾರಣದಲ್ಲೂ ಅವ್ರ ಮೇಲೆ ಈಗ ವಾಣಿಜ್ಯ ಮಂಡಳಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟು ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ.
ಕಂಪ್ಲೇಂಟ್ ಕೊಡ್ತಾ ಇದ್ವಿ ಸರ್, ಕಂಪ್ಲೇಂಟ್ ಲಾಟ್ ಮಾಡ್ತಾ ಇದ್ವಿ.
ಆ ಕೆಲಸ ನಾವು ಮಾಡ್ತೀವಿ ಸರ್.
ಎಲ್ಲ ಸಂಘ ಸಂಸ್ಥೆ ಅಭಿಪ್ರಾಯದ ಮೇರೆಗೆ,
ಅದು ಯಾವ ರೀತಿ ತಿರುವು ತಗೊಳ್ತದ ತಗೊಳ್ಳಿ.
ಹಾ,
ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್ ಕೊಡ್ತಾರೆ.
ಎಸ್ ಸರ್, ಎಸ್ ಸರ್,
ಹೌದೌದು ಹೌದು, ಸರಿ ಸರ್. ಹಾ, ಎದ್ದೇಳ್ರಿ
ಅಲ್ಲ ಎಲ್ಲ ಸಂಘ ಸಂಸ್ಥೆಗಳ ಅಭಿಪ್ರಾಯದ ಮೇರೆಗೆ ಅದನ್ನು ತಲೆಯಲ್ಲಿಟ್ಕೊಳ್ಳಿ.
ಎದ್ದೇಳ್ರಿ,
ಹೇಳಿ ಸರ್.
ಹೋದ ವರ್ಷ ಡೈರೆಕ್ಟರ್ ವಿನೋದ್ ದೊಡ್ಡಾರೆ, ಮಠ ಗುರುಪ್ರಸಾದ್, ಆಮೇಲೆ ಸೌಂದರ್ಯ ಸತೀಶ್ ಪ್ರೊಡ್ಯೂಸರ್ ಆತ್ಮಹತ್ಯೆ ಮಾಡ್ಕೊಂಡ್ರು. ಅದ್ರಲ್ಲಿ ಇಬ್ರು ಡೈರೆಕ್ಟರ್ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಆರ್ಥಿಕ ಸಮಸ್ಯೆ ಕಾರಣ ಅಂತ. ಎಲೆಕ್ಷನ್ ಫಿಲ್ಮ್ ಚೇಂಬರ್ ಎಲೆಕ್ಷನ್ ಟೈಮಲ್ಲಿ ನಾನು ಇದೇ ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದಾದ್ಮೇಲೆ ನಾವು ಅವರ ಕುಟುಂಬಗಳನ್ನ ಸಂಪರ್ಕ ಮಾಡ್ತೀವಿ, ಅವ್ರಿಗೆ ಏನಾದ್ರು ಆರ್ಥಿಕ ನೆರವು ಕೊಡ್ಬೇಕಾ ಕೊಡ್ತೀವಿ ಅಂತ ಹೇಳಿದ್ರು. ಒಂದು ಇವತ್ತು ಬೆಳಗಿನ ಜಾವ ಅಥವಾ ನಿನ್ನೆ ನೈಟ್ ಒಬ್ರು ಆಕ್ಟರ್ ಆಸ್ಪತ್ರೆ ತೀರ್ಕೊಂಡಿದ್ದಾರೆ, ಆಯ್ತಾ?
ಶ್ರೀಧರ್ ನಾಯ್ಕ್ ಅಂತ ಸೀರಿಯಲ್
ಮೊನ್ನೆ ಒಬ್ರು ಡೈರೆಕ್ಟರ್ ಶಂಕರ್ ನಾಗ್ ಅಂತ ಹಾರ್ಟ್ ಅಟ್ಯಾಕ್ ಬಂದು ಮೊನ್ನೆ ನೈಟ್ ತೀರ್ಕೊಂಡಿದ್ದಾರೆ.
ತೀರ್ಕೊಡ್ರಲ್ಲ,
ಯಾರ ಕುಟುಂಬಕ್ಕೆ ಏನ್ ನೆರವು ಕೊಡ್ತಾ ಇದ್ದಾರೆ?
ಅದು ವಾಣಿಜ್ಯ ಮಂಡಳಿ ಕೆಲಸ ಅಲ್ಲ.
ವಾಣಿಜ್ಯ ಮಂಡಳಿಯ ಸದಸ್ಯರು ಯಾರೇ ತೀರ್ಕೊಂಡ್ರು ಕೂಡ ಅವರ ಮನೆಗೆ ತತ್ಕ್ಷಣದಲ್ಲಿ ತೀರ್ಕೊಂಡ್ರು
ಸರ್, ನಮ್ಮ ಸದಸ್ಯರಿಗೆ ಮಾತ್ರ ನಾವು
ಹಾ,
ಅಂತ ಗೊತ್ತಾದ ತಕ್ಷಣ ಐವತ್ತು ಸಾವಿರ ಕಳಿಸ್ಕೊಡ್ತೀವಿ.
ನಾಲ್ಕು ಲಕ್ಷ
ಜೊತೆನಲ್ಲಿ ನಾಲ್ಕು ಲಕ್ಷ ರೂಪಾಯಿ, ಎರಡು ಲಕ್ಷ ಇದ್ದಿದ್ರೆ ಈಗ ನಾಲ್ಕು ಲಕ್ಷ ಮಾಡಿ ನಮ್ಮ ನಮ್ಮ ಸದಸ್ಯರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ.
ವೆಲ್ಫೇರ್ ಫಂಡ್ ಅಂತಾನೆ ಇದೆ ನಮ್ಮ ಸದಸ್ಯರಿಗೆ.
ಕಲಾವಿದರು
ಅಲ್ಲ, ಅವ್ರ ಸದಸ್ಯರಾಗಿದ್ರೆ, ತೀರ್ಕೊಂಡವ್ರು ಇಲ್ಲಿ ಸದಸ್ಯರಾಗಿದ್ರೆ ಅವ್ರಿಗೂ ಕೂಡ ಹೋಗುತ್ತೆ.
ಸರ್, ಸೋನು ಸೋನು ನಿಗಮಕ್ಕೆ ಏನ್ ಮಾಡಿದ್ರೆ ಹೇಳಿ ಕೇಳ್ತಾವ್ರೆ.
ಸರ್. ಸರ್, ಮೊನ್ನೆ ಒಂದು ಕುಲದವಲ್ಲಿ ಮೇಲೆ ಅದು ಕೆಲವು ಆಯ್ತಲ್ಲ ಸರ್, ಅದ್ರಲ್ಲಿ ಒಂದು ಸಾಂಗ್ ಆಡಿದ್ ಸರ್, ಅದನ್ನ ban ಮಾಡಿದ್ದಾರೆ ಸರ್ ಅವರು.
ಅಲ್ಲ ಮಾಡ್ಲಿ, ಈಗ ನಿಮ್ದು ಹೇಳ್ರಿ, ನಿಮ್ದೇನಂತ.
ಅವರು ನಮ್ದು ಇನ್ನೂ ತೀರ್ಮಾನ ತಗೊಂಡಿಲ್ಲ ಸರ್.
ಹಾ.
ಈಗ ನಾಯಕ ನಟರೆಲ್ಲ ಕರೆಸ್ತಾ ಇದ್ವಿ. ಅದೆಲ್ಲ ಆದ್ಮೇಲೆ ಮೀಟಿಂಗ್ ಆದ್ಮೇಲೆ ಅವ್ರು ಸಸ್ಪೆಂಡ್ ಇದ್ದಾರೆ ಸರ್ ಇನ್ನೂವರೆಗೂ.
ಸರ್, ಅದು
ಹಾ.
ಹೌದು
ಮಾಡಿ ಅದು ಎರಡು ತಿಂಗಳಾಗ್ತಾ ಬಂತು, ಯಾವಾಗ ಸರ್?
ಸರ್, ಈಗ ಸಿಗ್ಬೇಕಲ್ಲ ಸರ್,
ಒಂದು ವಾರದಲ್ಲಿ
ರೀ,
ನಾಯಕ ನಟರೆಲ್ಲ ಬರ್ಬೇಕಲ್ಲ.
ಸರ್, ಎಲ್ಲಾರು ಸರ್, ಅವನು ಬೇರೆಯವನಲ್ಲ ಸರ್.
ಗಮನಕ್ಕೆ ಬಂದಿದ್ದೆ ನಿಜವಾದಲ್ಲಿ ತಡೆ ಹಿಡಿಯಕ್ಕೆ ಏನ್ ಬೇಕಾ ಪ್ರಯತ್ನ ಪಡ್ತೀವಿ. Thank you.
ಅವನು ನಾವೇನು ಅಸಹಕಾರ ಅಂತ ಹೇಳಿದೀವೋ ಅದನ್ನ ತಗೊಳ್ತೀವಿ ಅಂತ ಹೇಳಿ ಸರ್.
ಅದನ್ನೇ ಅದನ್ನೇ ತಗೊಂಡಿದ್ವಿ ಸರ್.
ಮತ್ತೆ ಅದನ್ನ ಕರೆದ್ಬಿಟ್ಟು ಮಾಡ್ಬಿಟ್ಟು ನಾವ್ ಹೇಳ್ದಂಗ ಅವ್ರು ಕೇಳ್ಬೇಕು, ನಾವ್ ಹೇಳ್ದಂಗ ಅವ್ರು ಕೇಳ್ಬೇಕು, ವಾಣಿಜ್ಯ
ಅವ್ರಿಗೆ ಮಾಡಕ್ಕೆ
ಆಯ್ತು ಆಯ್ತು.
ಮಂಡಳಿ ಹೇಳ್ದಂಗೆ.
ಹಾ,
ಏನಂತ ಕಂಪ್ಲೇಂಟ್ ಕೊಡ್ತೀರಿ ಮನು ಬಗ್ಗೆ? ಈಗ ಅವ್ರು ಯಾರು ವಾಣಿಜ್ಯ ಮಂಡಳಿ ಕಡೆಯಿಂದ ಏನಂತ ಕೊಡ್ತೀರಾ ಅಂತ?
ಅದೇ ಅವನು ಕ್ಯಾಸೆಟ್ ಆಡಿಯೋ ಕ್ಯಾಸೆಟ್ ಬಂದಿದ್ರ ಅದ್ರ ಮೇಲೆ ಕಂಪ್ಲೇಂಟ್.
ನಾವು ರೆಡಿ ಮಾಡ್ತಾ ಇದ್ವಿ ಈಗ ಅದು ನಿಮ್
ಆಮೇಲೆ ಕೆಟ್ಟ ಕೆಟ್ಟದಾಗಿ ಹಿರಿಯ ನಟರುಗಳ ಬಗ್ಗೆ, ಆಮೇಲೆ ಈ ಹಿಂದೆ ಈ ಹಿಂದೆ ಅಣ್ಣ ಅವರ ನಟನೆಯ ಚಿತ್ರಗಳಿಗೂ ಕೂಡ ತುಣುಕುಗಳನ್ನ ಕೆಟ್ಟ ಪದ ಬಳಸ್ಕೊಂಡು ಮಾಡಿದ್ರಲ್ಲ, ಅದನ್ನು ಸೇರಿಸಿ ಕೊಡ್ತಾ ಇದೀವಿ.
ನಮ್ಮ ಸಭೆನೆಲ್ಲ ತೀರ್ಮಾನ ಆಗಿದೆ ಅಂತ ಹೇಳ್ರಿ. ನಮ್ಮ ಸಭೆನಲ್ಲಿ ತೀರ್ಮಾನ ಆಗಿದೆ.
ಆಲ್ರೆಡಿ ಕೊಟ್ಟಿದೀವಿ. ಈಗ ಇನ್ನೊಂದ್ ಸರಿ ಸೈಬರ್ಗೆ ಮತ್ತೆ ಪೊಲೀಸ್ ಕಮಿಷನ್ಗೆ ಕೊಡ್ತಾ ಇದೀವಿ.
Thank you sir.
Thank you.
ಅಭಿಮಾನಿಗಳೇ ಮಾಡ್ಬಿಡ ಸರ್ ಕೆಲಸ.
ನಾನು ಅಂದ್ರೆ ನಾವು ನೀವು ಮಾಡಬಾರ್ದು ಅಂತನಾ?
ಶಿವಣ್ಣ ಆನೆ ಸರ್, ಅಂತ ತಲೆ
ಅಲ್ಲ, ನಾವ್ ಮಾಡಬಾರ್ದಾ?
ಹಾ,
ಅಲ್ಲ, ಮಾಡಬಾರ್ದು.
ಕೆಡಿಸ್ಕೊಂಡ್ರೆ
ಅವ್ರು ತಲೆ ಕೆಡ್ಸ್ಕೊಂಡಿಲ್ಲ.
ಸರ್
ಮಾಡ್ಬೇಕಾಗಿತ್ತು ಏನ್ ಗೊತ್ತಾ?
ಅಲ್ಲಲ್ಲ, ನೀವೇ ಕೇಳ್ತೀರಾ ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಇದೇ ಒಂದು ನಿರ್ಧಾರ, ಇದೇ ಒಂದು ಅದ ಕ್ಷಮೆ ಕೇಳಿದ್ರು ಅಂತ ಎಲ್ಲ ಸೈಲೆಂಟ್ ಆದ್ರಿ ಸರ್.
ಇಲ್ಲ ಸರ್, ಸೈಲೆಂಟ್ ಆಗಿಲ್ಲ
ಅಧಿಕೃತವಾಗಿ ಒಂದು ಲೆಟರ್ ಬಿಡಿ ಹಂಗಾರೆ.
ಸರ್, ಇನ್ನೂ ಬಿಟ್ಟಿಲ್ಲ ಸರ್.
ಯಾರಿಗಾರ ಲೆಟರ್ ಬರ್ತಿದ್ದೀರಾ ಸರ್? ಸಸ್ಪೆಂಡ್ ಒಂದು ಲೆಟರ್ ಕೊಡಿ, ನಮ್ಗೆ ನೋಡೋಣ.
ಬಿಡ್ತೀವಿ ಬಿಡ್ತೀವಿ ಬಿಡ್ತೀವಿ.
ಅಲ್ಲ ಸರ್, ಇನ್ನೂ ಸರ್ ಇನ್ನೂ ಅವ್ರನ್ನ
ಒಂದೇ ಒಂದು ಲೆಟರ್ ಕೊಡಿ ಸರ್. ಸರ್, ಅವ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಒಂದೇ ಒಂದು ಯಾವ ಯಾವ ಸಂಸ್ಥೆ ಬರ್ತಿದ್ದೀರಾ ಸರ್?
ಸಸ್ಪೆಂಡ್ ಅಲ್ಲ, ಅಸಹಕಾರ ಕೊಟ್ಟಿದ್ದೀವಿ.
ಬಾ ಬಾ ಬಾ
ಕಲಾವಿದ ಸಂಘ ಬರ್ತಿದ್ದೀರಾ? ಎಲ್ಲಿಂದ ನಿರ್ದೇಶಕರು ಬರ್ತಿದ್ದೀರಾ? ನಿರ್ಮಾಪಕರು ಬರ್ತಿದ್ದೀರಾ? ಯಾರು ಬರ್ತಿದ್ದೀರಾ? ಒಂದೇ ಒಂದು ಲೆಟರ್ ಕೊಡಿ, ವಾಣಿಜ್ಯ ಮಂಡಳಿ ನೋಡೋಣ.
ಏನು
ಕೊಡಿ ಸರ್, ಕೊಡಿ.
ಕೊಡ್ತೀವಿ ಬಿಡ್ತೀವಿ.
ಯಾವಾಗ ಕೊಡ್ತೀರಾ?
ಅಲ್ಲ, ಏನ್ ಏನ್ ಸತೀಶ್ ಅವರೇ, ಸಸ್ಪೆಂಡ್ ಮಾಡಿಲ್ಲ, ಅಸಹಕಾರ
ಯಾವಾಗ ಕೊಡ್ತೀರಾ?
ಅಸಹಕಾರ ಅಸಹಕಾರ ಅಸಹಕಾರ.
ತೋರಿಸಿ, ಅಸಹಕಾರ ತೋರಿಸಿದ್ವಿ.